ಚೆನ್ನಾಗಿ ಬಂದ್ಬಿಡ್ಬೇಕು ನೀವಂದರೆ ಸರ್ವ
ಕ್ಕಿಂತ ಸ್ವಲ್ಪ ಅದು ವೈಟ್ ಗ್ರೀನ್ ವೈಟ್ ಗ್ರೀನ್ ಥರ ದಲ್ಲಿ ಇದ್ದು ಅದು ಹೋದಾಗ ಅಂಥದ್ದನ್ನ ನಾವೇನು ಮಾಡೋದಕ್ಕಾಗಲ್ಲ.
ಇಪ್ಪತ್ತ್ಮೂರು ವರ್ಷದಿಂದ ನಮ್ಮಮ್ಮನ ಕೈ ರುಚಿ ಇಲ್ಲ ನನಗೆ.
ಈ ವಾಷಿಂಗ್ ಮಿಷಿನ್ ನಾವು ತಗೊಂಡಿಲ್ಲ.
Hi friends, welcome back to my channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತೇಳಿ. ಫ್ರೆಂಡ್ಸ್, ಇವತ್ತು ಬಂದು ನಾನು ವ್ಲಾಗ್ನ ಇಂಟ್ರೊಡಕ್ಷನ್ ಕೊಡ್ತಿರೋ ಅಂಥದ್ದು ಸಾಯಂಕಾಲ ಸುಮಾರು ಇವಾಗ ಟೈಮ್ ಬಂದು ತುಂಬಾ ಟೈಮ್ ಆಗೋಗಿದೆ. ಆ ಟೈಮ್ನ ಕೇಳಿದರೆ ನೀವು ಆಶ್ಚರ್ಯನೂ ಪಡ್ತೀರಾ, ಆ ಅಂತಲೂ ಕೂಡ ನೀವು ಎಕ್ಸ್ಪ್ರೆಷನ್ ಕೂಡ ಕೊಡ್ಬೋದು. ಬಟ್ ಆದರೆ ನನಗೆ ಗೊತ್ತಾಗೋದಿಲ್ಲ, ನಿಮಗೆ ಮಾತ್ರ ಗೊತ್ತಾಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಅಕ್ಕಪಕ್ಕ ಇದ್ದವ್ರಿಗೂ ಕೂಡ ಗೊತ್ತಾದರೂ ಆಗಬಹುದು ಅಷ್ಟೇ. ಆದರೆ ಫ್ರೆಂಡ್ಸ್, ಈಗ ಬಂದು ಟೈಮ್ ಹತ್ತುವರೆ ಮೇಲಾಗಿದೆ. ನಾನು ಇವಾಗ ಇಂಟ್ರೊಡಕ್ಷನ್ ಕೊಡ್ತಿರೋಂಥದ್ದು ನಾನು ಎಷ್ಟು ಬ್ಯುಸಿ ಇದ್ದೀನಿ ಅನ್ನೋದು ನಿಮಗೆ ಇಲ್ಲೇ ಗೊತ್ತಾಗುತ್ತೆ. ಹಾಗೆಯೇ ನಾನು ಒಂದು ತಿಂಡಿ ಮಾಡಿದೆ, ಅದನ್ನು ನಾನು ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ. ಏನು ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ ಅಂದರೆ ಮಂಡಕ್ಕಿ ಉಸ್ಲಿ ಅಂತ. ನೀವು ತಮ್ಮೇಲಲ್ಲಿ ನೋಡಿರೋ ಪ್ರಕಾರ ತಮ್ಮೇಲೆ ನೋಡಿರ್ತೀರಲ್ವಾ, ಅಲ್ಲಿ ಮಂಡಕ್ಕಿ ಉಸ್ಲಿ ಅಂದರೆ ಯಾರ್ಯಾರಿಗೆಲ್ಲ ಗೊತ್ತು ಅಂತ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ಮಂಡಕ್ಕಿ ಉಸ್ಲಿ ಅಂತ ನಮ್ಮಮ್ಮರು ನಾನು ಸಣ್ಣಳಿದ್ದಾಗ ಮಾಡ್ತಾಯಿದ್ರು. ಅಂದರೆ ನಾನು ಸುಮಾರು ಅಡುಗೆ ಮಾಡೋದಕ್ಕೆ ಸ್ಟಾರ್ಟಾಗಿ ಇಪ್ಪತ್ತು ಇಪ್ಪತ್ತ್ಮೂರು ವರ್ಷ ಆಯಿತು. ಅವಾಗಿಂದ ನಮ್ಮಮ್ಮನ ಕೈ ರುಚಿ ನಾನು ತಿಂದೇ ಇಲ್ಲ. ಆವಾಗ ನನಗೆ ಮದುವೆ ಮಾಡಿಕೊಟ್ಟು ಒಂದು ಎರಡು ವರ್ಷ ಮೂರು ವರ್ಷಕ್ಕೆ ನಮ್ಮಮ್ಮ ಹುಷಾರಿಲ್ದಂಗೆ ಆದರು. ಅವಾಗಿಂದ ಅಡುಗೆ ಮಾಡೋದೇ ಸ್ಟಾಪ್ ಆಗೋಯ್ತು. ಸುಮಾರು ನಾನು ಚಿಕ್ಕವಳಿದ್ದಾಗಲೇ ನಮ್ಮಮ್ಮ ಅಡುಗೆ ಮಾಡ್ತಾ ಇರಲಿಲ್ಲ. ಹಂಗಾಗಿ ನಮ್ಮಕ್ಕ ಮಾಡ್ತಾ ಇದ್ದಿದ್ದಂಥದ್ದು. ಹಾಗೆ ನಮ್ಮಮ್ಮ ಯಾವಾಗಾದ್ರೂ ಒಮ್ಮೊಮ್ಮೆ ಮಾಡ್ತಿದ್ದಂಥದ್ದು. ಒಟ್ಟು ನನ್ನ ಮದುವೆ ಆದಮೇಲೆ ಇಪ್ಪತ್ತ್ಮೂರು ವರ್ಷದ ನಂತರ ನಮ್ಮಮ್ಮನ ಕೈ ರುಚಿನೇ ಇಲ್ಲ ನನಗೆ. ಇಪ್ಪತ್ತ್ಮೂರು ವರ್ಷದಿಂದ ನಮ್ಮಮ್ಮನ ಕೈ ರುಚಿ ಇಲ್ಲ ನನಗೆ. ನಾನು ನಮ್ಮಮ್ಮ ಮಾಡಿದ ಅಡುಗೆನ ನೆನೆಸ್ಕೊಂಡು ನೆನೆಸ್ಕೊಂಡು ಮಾಡೋ ಅಂಥದ್ದು ಅಷ್ಟೇ, ಕಲ್ಸ್ಕೊಟ್ಟಿರೋಂಥದ್ದು ಮಾಡೋಂಥದ್ದು. ಏನಂದರೆ ಮಂಡಕ್ಕಿ ಉಸ್ಲಿ. ಮಂಡಕ್ಕಿ ಉಸ್ಲಿನ ಯಾವ ಥರ ಮಾಡ್ತಾರೆ ಗೊತ್ತಾ ಫ್ರೆಂಡ್ಸ್? ಮುಂಚೆ ಹೋಟ್ಲಲ್ಲೆಲ್ಲ ಸಿಗೋದು ಮಂಡಕ್ಕಿ ಉಸ್ಲಿ ಸಿಗೋದು, ಅವಲಕ್ಕಿ ಸಿಗೋದು, ಉಪ್ಪಿಟ್ಟು ಸಿಗೋದು, ಹಾಗೆಯೇ ಈ ಥರ ದೋಸೆ ಅವಾಗ ಸಿಗೋದು. ಬಟ್ ಅದು ಪೂರಿ ಮತ್ತು ವಾಂಗಿಬಾತು, ಪಲಾವು ಈ ಥರದ್ದೆಲ್ಲ ಸಿಗ್ತಾ ಇರಲಿಲ್ಲ. ನಾವು ತುಂಬ ಚಿಕ್ಕವರಿದ್ದಾಗ, ಅಂದರೆ ಐದು ವರ್ಷ ಆರು ವರ್ಷ ಇದ್ದಾಗ ಅಂಥ ಟೈಮಲ್ಲಿ ಹಂಗೆಲ್ಲ ಸಿಗ್ತಾ ಇರಲಿಲ್ಲ. ಇವಾಗ ಈಗ ಪಲಾವು, ವಾಂಗಿಬಾತು, ಪುಳಿಯೋಗರೆ ಈ ಥರದ್ದೆಲ್ಲ ಚಿತ್ರಾನ್ನ. ಈಗ ಚಿತ್ರಾನ್ನ ಅಂತೂ ಮುಂಚೆಯಿಂದನೂ ಇದೆ, ಈಗಲೂ ಇದೆ, ಎಲ್ರಿಗೂ ಫೇವ್ರೇಟ್ ಅಂತ ಅನ್ಸುತ್ತೆ. ಇನ್ನೊಂದು ಈಸಿ ಕುಕ್ಕಿಂಗ್ ಬೇರೆ. ಹಾಗಾಗಿ ಮಂಡಕ್ಕಿ ಉಸ್ಲಿ ಅಂತೂ ಹೋಗ್ಬಿಡ್ತು ಫ್ರೆಂಡ್ಸ್. ಉಪ್ಪಿಟ್ಟು ಹೋಯ್ತು, ಮಂಡಕ್ಕಿ ಉಸ್ಲಿ ಹೋಯ್ತು, ಅವಲಕ್ಕಿ ಹೋಯ್ತು, ಎಲ್ಲ ಹೋಯ್ತು. ಅದು ಯಾವಾಗ ಹೋಟ್ಲಲ್ಲಿ ಯಾವಾಗ ಕಮ್ಮಿ ಆಯಿತು, ಹಾಗೆ ನಮ್ಮ ಮೈಂಡಿಂದಲೂ ಮನೆಯಿಂದಲೂ ಕೂಡ ಅದು ಅಷ್ಟಾಗಿ ನಾವು ಮಂಡಕ್ಕಿ ಉಸ್ಲಿ ಅನ್ನೋದನ್ನು ಕಮ್ಮಿ ಮಾಡ್ತಾನೆ ಹೋದ್ವಿ ಅಂತಲೇ ಹೇಳ್ಬೋದು. ಅವಾಗ ಎಲ್ಲರ ಮನೇಲೂ ಮಂಡಕ್ಕಿ ಉಸ್ಲಿ, ಉಪ್ಪಿಟ್ಟು ಮತ್ತು ಅವಲಕ್ಕಿ ಇದೇ ಜಾಸ್ತಿ ಇರ್ತಿದ್ದಂಥದ್ದು. ಅಪರೂಪ ಅಂದರೆ ಇಡ್ಲಿ ಅಂದ್ರೆ ತುಂಬಾ ಅಪರೂಪ. ನಮ್ಮ ಮನೇಲಂತೂ ಜಾಸ್ತಿ ಮಾಡ್ತಾ ಇರಲಿಲ್ಲ. ಫ್ರೆಂಡ್ಸ್ ಮನೇಲೆಲ್ಲ ಮಾಡ್ತಿದ್ರು. ಅವರೆಲ್ಲ ನನಗೆ ಅವ್ರ ಅಮ್ಮರು ಅವರು ಎಲ್ಲ ನನಗೆ ಅವಳಿಗೂ ಅವ್ರ ಫ್ರೆಂಡ್ ಮನೆಗೆ ಹೋದಾಗ ನನಗೂ ಹಾಕೊಡ್ತಾಯಿದ್ರು. ನಾನು ತಿಂದು ಬರ್ತಾ ಇದ್ದೆ ನಮ್ಮ ಫ್ರೆಂಡ್ ಮನೆಗೆ ಚಿಕ್ಕವಳಿದ್ದಾಗ.
ಆ ಒಂದು ಮಂಡಕ್ಕಿ ಉಸ್ಲಿನ ನಾನಿವತ್ತು ನನ್ನ ಒಂದು ಈ ಒಂದು ವ್ಲಾಗಲ್ಲಿ ನಾನು ಕೂಡ ಆ ರೆಸಿಪಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತೇಳಿ ನಾನು ಕೂಡ ಮಂಡಕ್ಕಿ ಉಸ್ಲಿ ಮಾಡಿದ್ದೀನಿ. ಹಾಗೆ ಬಾಳೆಕಾಯಿ ಬೋಂಡ ನೀವು ಕೇಳಿದ್ದೀರಾ, ತಿಂದಿದ್ದೀರಾ? ಇತ್ತೀಚಿನ ರನ್ನಿಂಗಲ್ಲಿ ನಡೀತಾ ಇದೆ ಅದು. ಬಾಳೆಕಾಯಿ ಬೋಂಡ ಫೇವ್ರೇಟ್ ಆಗಿದೆ ಎಲ್ರಿಗೂ. ಬಾಳೆಕಾಯಿ ಬಜ್ಜಿ ಅಂತಲೂ ಕರೀತಾರೆ, ಬಾಳೆಕಾಯಿ ಬೋಂಡ ಅಂತಲೂ ಕರೀತಾರೆ ಕರೀತಾರೆ. ಬಟ್ ನಾನು ಮಾಡಿರೋಂಥದ್ದು ಇದೇ ಫಸ್ಟ್ ಟೈಮ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನಾನು ಮಾಡಿರೋಂಥದ್ದು ಇದೇ ಫಸ್ಟ್ ಟೈಮ್, ತಿಂದಿರೋದು ಕೂಡ, ಬಾಳೆಕಾಯಿ ತೊಗೊಂಬಂದು ಮಾಡಿರೋದು ಕೂಡ ಫಸ್ಟ್ ಟೈಮ್ ಅಂತಲೇ ಹೇಳ್ಬೋದು. ಅದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ್. ಹಂಗಂತ ಹೇಳ್ತಾ, ಇನ್ನು ಯಾರೆಲ್ಲ ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ನೋಡಿ, ದಯವಿಟ್ಟು ಹೋಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಒಂದು ಚಾನಲ್ನ ನೋಡಿ, ನನಗೂ ಕೂಡ ಸಪೋರ್ಟ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ದಯವಿಟ್ಟು ಲೈಕ್ ಕೊಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಹೋಗಿ ನಾನೆಲ್ಲ ಏನೇನೆಲ್ಲ ಮಾಡಿದ್ರೆ ಚಿಕ್ಕ ಚಿಕ್ಕ ಒಂದು ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೀನಿ. ನಾನು ಅಡುಗೆ ಮಾಡುವಾಗ ಇಷ್ಟೇ ಚೆನ್ನಾಗಿ ಮೇಕಪ್ ಮಾಡೋದಕ್ಕೆ ಆಗೋದಿಲ್ಲ. ಇದು ನನ್ನ ಒಂದು ಹೊಸ ನ್ಯೂ ಕ್ಯಾಮ್ರಾ, ಹೊಸ ಒಂದು ಮೊಬೈಲಿಂದ ತಗೊಳ್ತಿರೋಂಥ ಕ್ಯಾಮ್ರಾ ಹೇಗಿದೆಯೋ ಗೊತ್ತಿಲ್ಲ, ಈ ಥರ ಬರ್ತಾ ಇದೆ ಒಂದು ವಿಡಿಯೋ. ಬನ್ನಿ, ಹಾಗೆ ಒಬ್ಬರಿಗೆ ಅಂದರೆ ನನ್ನ ಒಂದು ಸಬ್ಸ್ಕ್ರೈಬರು ನನ್ನ ಒಂದು ಪ್ರತಿಯೊಂದು ವಿಡಿಯೋನ ನೋಡೋ ನೋಡೋ ನೋಡ್ತಾರೆ, ಹಾಗೆ ಕಮೆಂಟ್ ಮಾಡ್ತಾರೆ. ಅವರು ಒಂದು ಕ್ವಶನ್ ಕೇಳಿದಾಗ ಡೀಟೇಲಾಗಿ ಉತ್ತರ ಕೊಡುವಾಗ ನಾನು ಕಮೆಂಟಲ್ಲಿ ಮಾತ್ರ ಸಿಂಪಲಾಗಿ ಉತ್ತರ ಕೊಡೋದಕ್ಕಾಗಲ್ಲ. ಅವ್ರಿಗೋಸ್ಕರ ನಾನು ಒಂದೆರಡು ಮಾತಾಡಬೇಕು. ಅವರು ಒಂದು ಕೇಳಿದ ಒಂದು ಕ್ವಶನ್ಗೆ, ಅವರು ಪ್ರೀತಿಯಿಂದ ಕೇಳಿರುವಂಥ ಒಂದು ಕ್ವಶನಿಗೆ ನಾನು ಕೂಡ ಒಂದೆರಡು ಮಾತಾಡಬೇಕು, ಪ್ರೀತಿಯಿಂದ ಒಂದೆರಡು ಮಾತಾಡಬೇಕು ಅಂತ ನೆಕ್ಸ್ಟ್ ನಾನು ಆ ವಿಷಯದ ಬಗ್ಗೆ ಮಾತಾಡ್ತೀನಿ, ಕಂಟಿನ್ಯೂ ಮಾಡ್ತೀನಿ, ಓಕೆನಾ?
ಫ್ರೆಂಡ್ಸ್, ಇದು ಬೆಳಗ್ಗೆ ಮಾರ್ನಿಂಗಿಂದ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೆ, ಬಟ್ ಇಂಟ್ರೊಡಕ್ಷನ್ ಮಾತ್ರ ನಾನು ಕೊಟ್ಟಿರಲಿಲ್ಲ. ಇಲ್ಲಿ ಎ ಬಿ ಸಿ ಜ್ಯೂಸ್ನ ನಾನು ಮಾಡ್ತಾ ಇರೋಂಥದ್ದು. ಹಾಗೆ ಮಾರ್ನಿಂಗ್ ಅಂತಂದರೆ ನಾನು ಮಾರ್ನಿಂಗ್ ಯಾಕೆ ನಾನು ಇಂಟ್ರೊಡಕ್ಷನ್ ಕೊಡೋದಿಲ್ಲ ಅಂದರೆ, ನೋಡಿ ಈ ಥರ ಇದ್ದೀನಿ, ಹಾಗಾಗಿ ನಾನು ಇದಕ್ಕೆ ವ್ಯಾಲ್ಯೂಬಲ್ ಆಗಿ ನಡ್ಕೋಬೇಕು ನೋಡಿ, ಹಾಗಾಗಿ ನಾನು ಇಂಟ್ರೊಡಕ್ಷನ್ ಕೊಡಲಿಲ್ಲ, ನಾನು ರಾತ್ರಿ ಕೊಟ್ಟಿದ್ದಂಥದ್ದು.
ಹಂಗಾಗಿ ಟೈಮ್ ಸಿಕ್ಕಾಗಲ್ಲ. ಟೈಮ್ ಅಂದರೆ ವಾರದಾಗ ಒಂದು ಎರಡರಿಂದ ಮೂರು ಸಲ ಅಥವಾ ಹಂಗೆ ಮಾಡ್ತಾ ಇರ್ತೀನಿ.
ಹುಷಾರ್ ಕೈ. ಬಾಳೆಕಾಯಿನ ತೊಗೊಂಬಂದಿದ್ದೆ ನಾನು ಮಾರ್ಕೆಟ್ಗೆ ಹೋದಾಗ. ಬಾಳೆಕಾಯಿಂದ ಏನು ಮಾಡೋ ಅಂತ ಏನು ಮಾಡಬೇಕು ಅನ್ನೋದು ಕೂಡ ನನಗೆ ಐಡಿಯಾ ಇರಲಿಲ್ಲ. ಬಟ್ ಆದರೆ ಬಾಳೆಕಾಯಿನ ಎಲ್ಲರೂ ಯೂಸ್ ಮಾಡಿಕೊಂಡು, ಅಂದರೆ ನಾನು ಯೂಟ್ಯೂಬಲ್ಲಿ ನೋಡಿದಾಗ ಏನೇನೋ ರೆಸಿಪಿಗಳ್ನ ಮಾಡ್ತಾಯಿದ್ರು. ಬಾಳೆಕಾಯಿ ಪಲ್ಯ ಅಂತ ಮಾಡ್ತಿದ್ರು, ಅಥವಾ ಬಾಳೆಕಾಯಿ ಬಜ್ಜಿ ಅಂತೆಲ್ಲ ಮಾಡ್ತಾಯಿದ್ರು. ನನಗಂತೂ ಅಟ್ಲೀಸ್ಟ್ ಬಾಳೆಕಾಯಿದು ಏನು ಗಿಡ ಇರುತ್ತಲ್ವ ಫ್ರೆಂಡ್ಸ್, ಅದರಿಂದ ಒಂದು ಬಾಳೆಕಾಯಿ ದಿಂಡೊಳಗಡೆ ಒಂದು ಬರುತ್ತೆ ವೈಟ್ ಒಂದು ಒಂದು ದಿಂಡು ಥರ, ಅದರಿಂದನೂ ಕೂಡ ಪಲ್ಯ ಮಾಡ್ತಾರೆ. ನಾನು ಆ ಥರದ್ದೆಲ್ಲ ನಾನು ಮಾಡಿ ಅಭ್ಯಾಸ ಇಲ್ಲ, ರೂಢಿನೂ ಇಲ್ಲ, ನಾನು ತಿಂದೂ ಇಲ್ಲ. ಇದನ್ನು ನಾನು ಯೂಸ್ ಮಾಡಿಕೊಂಡು ಏನಾದರೂ ಬಾಳೆಕಾಯಿ ಬಜ್ಜಿ ಮಾಡೋಣ, ಹೊಸ ರೆಸಿಪಿ ಆಗುತ್ತೆ. ನನ್ನ ಮಗಳಿಗೂ ಕೂಡ ಅವಳು ಯಾವಾಗಲೂ ಸಫರಲ್ಲಿ ಯಾವಾಗಲೂ ಇರೋದಿಲ್ಲ ಅಂದರೆ ಅವಳು ಖುಷಿ ಪಡ್ತಾಳೆ. ಅವಳು ಇವಾಗ ಆರಾಮ ಇದ್ದಾಳೆ, ಅವಳು ಕೂಡ ಜೀವನ ಏನು ಅಂತ ಅವಳು ಕೂಡ ಡೇ ಬೈ ಡೇ ಅವಳು ಕಲಿತಾ ಹೋಗ್ತಾ ಇದ್ದಾಳೆ. ಜೀವನ ಅಂದರೆ ಇಷ್ಟೇ, ಕಷ್ಟ ಸುಖ ಏರುಪೇರು ಇರ್ತವೆ, ಅವನ್ನ ನಾವು ಏನೇ ಮಾಡಿದರೂ ಕೂಡ ಸರಿಯಾಗದೇ ಇರೋ ಅಂಥ ಈ ಪರಿಸ್ಥಿತಿ ಅಥವಾ ಸರಿಯಾಗದಿರೋಂಥ ಒಂದು ಸಂದರ್ಭಗಳು ಅಥವಾ ಅಂಥ ವ್ಯಕ್ತಿಗಳು ನಮ್ಮ ಜೀವನ ಇದ್ದಾಗ ಇದು ಮುದ್ದೆ ಆಗೋದಿಲ್ಲ. ಜಾಸ್ತಿ ಹೊತ್ತು ಬಿಟ್ವಿ ಅಂತಂದರೆ ಜೀವನದಲ್ಲಿ ಇದ್ದು ಅದು ಹೋದಾಗ ಅಂಥವ್ರನ್ನ ನಾವೇನು ಮಾಡೋದಕ್ಕಾಗಲ್ಲ. ಈ ಥರದ್ದೆಲ್ಲ ಅವಳು ಡೇ ಬೈ ಡೇ ಅರ್ಥ ಮಾಡ್ಕೊತ ಹೋಗ್ತಾಳೆ. ಹಂಗಾಗಿ ಅವಳು ಅಷ್ಟೊಂದು ಅವಳು ಚೇತರಿಸ್ಕೊಂತಾಳೆ. ಆ ಮನ್ ಆ ಒಂದು ಗುಂಗಿಂದ ಹೊರಗಡೆ ಬರ್ತಾಳಲ್ವ. ಅಂದರೆ ಏನು, ನಮ್ಮ ಮನೆ ಪರಿಸ್ಥಿತಿ ನೀವು ನೋಡಿದಾಗೆ ಹಳೆ ವ್ಲಾಗಲ್ಲಿ ನೀವು ನೋಡಿದ್ರೆ ನನ್ನ ಗಾಡಿ ವಿಷಯದಲ್ಲೆಲ್ಲ ಎಷ್ಟೆಲ್ಲ ಆಯಿತು, ಇನ್ನೊಂದು ಮತ್ತೊಂದು ಎಷ್ಟು ಥರ ನನಗೆ ಹಿಂಸೆ ಕೊಡ್ತಾಯಿದ್ರು. ಹಳ್ಳಿಲಿದ್ದಾಗ ನಂಗೆ ತುಂಬಾ ಎಷ್ಟು ಹಿಂಸೆ ಇತ್ತು. ಇದನ್ನ ಇದನ್ನೆಲ್ಲ ಅವಳು ನಿಧಾನಕ್ಕೆ ಚೇತರಿಸ್ಕೊಂತ ಇದ್ದಾಳೆ ಅಂದರೆ ಅದೆಲ್ಲ ಇಗ್ನೋರ್ ಮಾಡ್ತಾ ಇದ್ದಾಳೆ, ಮೈಂಡಿಂದ ತೆಗ್ದಾಕ್ತಿದ್ದಾಳೆ ಅಂದರೆ ಅವಳಿಗೆ ಒಳ್ಳೊಳ್ಳೇದು ಏನಾದರೂ ರೆಸಿಪೀಸ್ ಮಾಡಿಕೊಟ್ಟು ಅವಳಿಗೆ ತಿನ್ನೋದಕ್ಕೆ ಕೊಡೋದು ಅಥವಾ ಅವಳು ಖುಷಿಯಾಗಿಡೋದಕ್ಕೆ ಎಷ್ಟಾಗುತ್ತೋ ನನ್ನ ಕೈಯಲ್ಲೇ ಸಾಧ್ಯವಾದಷ್ಟು ಅಷ್ಟನ್ನು ನಾನು ಟ್ರೈ ಮಾಡ್ತಾ ಇರ್ತೀನಿ. ಹಂಗಾಗಿ ಈ ಒಂದು ಬಾಳೆಕಾಯಿದು ಸ್ಪೆಷಲ್ ಅನ್ನಿಸ್ತು ನನಗೆ. ಬಾಳೆಕಾಯಿ ಬೋಂಡ ಮಾಡಿ ಏನಾದರೂ ಸಮಥಿಂಗ್ ಅವಳಿಗೆ ಏನಾದರೂ ಸ್ಪೆಷಲಾಗಿ ಮಾಡಿಕೊಡ್ಬೇಕು ಅಂತೇಳಿ ಈ ಬಾಳೆಕಾಯಿ ಬಜ್ಜಿ ಒಳಗೆ ಅಥವಾ ಬಾಳೆಕಾಯಿ ಬೋಂಡ ಅದ್ರ ಒಂದು ಕಾಂಬಿನೇಷನಿಗೆ ಅದ್ರ ಜೊತೆಗೆ ಯಾವ ತಿಂಡಿ ಕಾಂಬಿನೇಷನ್ ಚೆನ್ನಾಗಿರುತ್ತೆ ಅಂತ ನನಗೆ I think ನನಗೆ ನೆನಪು ಬಂದಿದ್ದು ಅಂತಂದರೆ, ನಮ್ಮಮ್ಮ ನನಗೆ ಚಿಕ್ಕವರಿದ್ದಾಗ ನಮ್ಮಮ್ಮ ಮಾಡ್ತಿದ್ದಂಥದ್ದು ಮಂಡಕ್ಕಿ ಉಸ್ಲಿ. ಮಂಡಕ್ಕಿ ಉಸ್ಲಿ ತುಂಬಾ ಇಷ್ಟಪಟ್ಟು ಮಾಡ್ತಾಯಿದ್ರು ಮಂಡಕ್ಕಿ ಉಸ್ಲಿ. ನಾವಂತೂ ಜಾಸ್ತಿ ಅವಲಕ್ಕಿ ತಿಂಡಿನೇ ತಿಂತಾ ಇರಲಿಲ್ಲ. ಆ ಮಂಡಕ್ಕಿ ಉಸ್ಲಿ ಜೊತೆಗೆ ಈ ಒಂದು ಬಾಳೆಕಾಯಿ ಬಜ್ಜಿ ಸ್ಪೆಷಲ್ ಅನಿಸುತ್ತೆ ಅಂತೇಳಿ ಮಾಡಿಕೊಟ್ಟೆ. ನೀನು ಈ ಟೇಸ್ಟ್ ಮಾಡಿ ನೋಡು, ನಾನು ಕೂಡ ಬಾಳೆಕಾಯಿ ಬೋಂಡ್ ಬಾಳೆಕಾಯಿ ಅಥವಾ ಬಜ್ಜಿ ಅಥವಾ ಬೋಂಡ ಇದನ್ನು ನಾನು ತಿಂದಿಲ್ಲ ಅಂತ ನನ್ನ ಮಗಳಿಗೆ ಅವಳು ಕೂಡ ಇಷ್ಟಪಟ್ಟು ಖುಷಿಯಾಗಿ ತಿಂದು ಚೆನ್ನಾಗಿದೆ ಅಮ್ಮ ಅಂತೇಳಿ. ಅವಳಿಗೆ ಏನು ಅಂದರೆ ಬೇರೆ ಕಡೆಗೆ ಮನಸ್ಸು ಅಥವಾ ಡೈವರ್ಟ್ ಆಗ್ಕೂಡ್ದು, ಅವಳು ತಿನ್ನೋದ್ರ ಕಡೆಗೆ ಗಮನ ಇರಬೇಕು ಅಥವಾ ಓಡಾಡೋದ್ರ ಕಡೆಗೆ ಅವಳಿಗಂತ ಯಾವಾಗಲೂ ಬ್ಯುಸಿಯಾಗಿರಬೇಕು. ಆ ಥರ ನಾನು ಇದು ಮಾಡೋದ್ರಿಂದ ಇವಾಗ ನೀವು ನೋಡ್ತಾ ಇರ್ಬೋದು ಪ್ರತಿಯೊಂದು ವ್ಲಾಗಲ್ಲೂ ದೀಪಾವಳಿ ಹಬ್ಬದ ಇಂಚೆನೂ ಎಲ್ಲನೂ ಎಷ್ಟು ಚ ಅದಕ್ಕಿಂತ ಮುಂಚೆ ಎಷ್ಟು ಚೆನ್ನಾಗಿ ನಗ್ ನಗ್ತಾ ಇದ್ಲು. ಆಮೇಲೆ ಸ್ವಲ್ಪ ದಿನ ಮತ್ತೆ ತಿರ್ಗಾ ಹಂಗೆ ಸ್ಟಾರ್ಟ್ ಮಾಡ್ಕೊಂಡ್ಲು. ಅದಾದಮೇಲೆ ಮತ್ತೆ ತಿರ್ಗಾ ಇದು ಚೆನ್ನಾಗಾಗಿದ್ದಾಳೆ. ಮತ್ತೆ ತಿರ್ಗಾ ಅವಳು ದೀಪಾವಳಿ ಹಬ್ಬದ ಇಂಚೆ ಏನು ಮತ್ತೆ ಸಹ ಒಂಥರ ನೋವಲ್ಲಿ ಯಾವಾಗಲೂ ಇರೋದು ಅಳೋದು ಕರೆಯೋದು ಮಾಡ್ತಾಯಿದ್ಲು ನೋಡಿ. ಆ ಥರ ಎಲ್ಲ ಆಗಬಾರ್ದು ಅಂತೇಳಿ ನಾನು ಅವಳನ್ನ ಜಾಸ್ತಿ ಈ ಥರ ಏನಾದರೂ ತಿನ್ನೋದಕ್ಕೆ ಕೊಡೋದು ಹೀಗೆ ಮಾಡ್ತಾ ಇರ್ತೀನಿ. ನನ್ನ ಕೈಲಿ ಎಷ್ಟಾಗುತ್ತೋ ನೋಡಿ ಅಷ್ಟು. ನಾನು ಓವರಾಗಿ ನೀನು ಹಿಂಗೆ ಮಾಡ್ತೀನಿ ಅಂತಲೂ ನಾನು ಮಾತು ಕೊಡೋದಕ್ಕಾಗೋದಿಲ್ಲ, ಹಾಗೆ ನಡ್ಕೊತೀನಿ ಅಂತಲೂ ಹೇಳೋದಕ್ಕಾಗೋದಿಲ್ಲ. ಹೆಂಗೆ ಹೆಂಗೆ ಟೈಮ್ ಬರುತ್ತೋ ಹಂಗೆ ಹೋಗ್ತಾ ಇರಬೇಕಾಗುತ್ತೆ. ಹಾಗಾಗಿ ಇಷ್ಟಪಟ್ಟೆ ತಿಂದು ಚೆನ್ನಾಗಿದೆ ಅಂದ್ಲು. ಅವಲಕ್ಕಿ ತಿಂಡಿ ಅವಳು ಇಷ್ಟಪಡೋದಿಲ್ಲ. ಈ ಒಂದು ಮಂಡಕ್ಕಿ ಉಸ್ಲಿನ ಒಂದು ಸಲ ಕೇಳಿದ್ಲು, ಅಮ್ಮ ನನಗೆ ಮಂಡಕ್ಕಿ ಉಸ್ಲಿ ಮಾಡಿಕೊಡು ಅಂತ. ಒಂದು ಸಲ ಮಾಡಿದ್ದೆ ನಾನು ಹಳ್ಳೀಲಿದ್ದಾಗ. ಆದರೆ ಜಾಸ್ತಿ ನಾನು ನೆನೆಸ್ಕೊಂಡು ನಾನು ಮಾಡೋದಕ್ಕೆ ಹೋಗೋದಿಲ್ಲ ಈ ಒಂದು ಅವಲಕ್ಕಿ, ಸಾರಿ ಅವಲಕ್ಕಿ ತಿಂಡಿ ಅಲ್ಲ, ಮಂಡಕ್ಕಿ ಉಸ್ಲಿನ. ಹಾಗಾಗಿ ಇವಳಿಗೋಸ್ಕರ ಅಂತ ಮಾಡಿದ್ದು. ಹಾಗೆ ನಿಮಗೂ ಶೇರ್ ಮಾಡ್ಕೊಂಡಂಗಾಗುತ್ತೆ ಅಂತೇಳಿ ಕೂಡ ಈ ರೆಸಿಪಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವಾಗ ನಾನು ಬಾಳೆಕಾಯಿ ಬಜ್ಜಿ ಆಯ್ತಲ್ವ, ಇವಾಗ ಬಾಣಲೆ ಇಟ್ಬಿಟ್ಟು ನಾನು ಇದಕ್ಕೆ ಎಣ್ಣೆ ಹಾಕಿ ಅದಕ್ಕೆ ಸ್ವಲ್ಪ ಕ್ವಾಂಟಿಟಿ ನೋಡಿಕೊಂಡು ಇಬ್ಬರು ಮೂವರಿಗೆ ಎಷ್ಟು ಬೇಕಷ್ಟು ಎಣ್ಣೆ ಹಾಕೋಬೇಕಾಗುತ್ತೆ. ಎಣ್ಣೆ ಕಾದ ನಂತರ ಸಾಸಿವೆ ಹಾಕಿದ್ದೀನಿ. ಸಾಸಿವೆ ಕಾದ ನಂತರ ಸಾಸಿವೆ ಎಲ್ಲ ಚಿಟಪಟ ಚಿಟಪಟ ಅಂತ ಸಿಡಿದ ನಂತರ ನಾನು ಕಡಲೆ ಬೇಳೆ ಹಾಕೊಂಡಿದ್ದೀನಿ. ಮನೇಲಿ ಕಡಲೆ ಬೀಜ ಎಲ್ಲ ಖಾಲಿಯಾಗಿತ್ತು, ಆಲ್ಮೋಸ್ಟ್ ಎಲ್ಲ ರೇಷನ್ ಖಾಲಿಯಾಗಿದೆ. ಅದನ್ನು ತರಬೇಕು. ತರುವಾಗ ಖಂಡಿತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನಾನಿನ್ನು ಜಸ್ಟ್ ಇವಾಗ ತಾನೇ ಊರಿಂದ ಬಂದಿರೋಂಥದ್ದು, ನಾನು ಮಾರ್ಕೆಟ್ ಕಡೆಗೆ ಹೋಗಿಲ್ಲ.
ಏನೋ ತೊಗೊಂಡು ಬರೋದಕ್ಕೆ, ಹಾಗಾಗಿ ಇಲ್ಲ, ಏನಿದೆಯೋ ಅದನ್ನೆಲ್ಲ ಖಾಲಿ ಮಾಡ್ತಾಯಿದ್ದೀನಿ. ಈಗ ಕಡಲೆಬೇಳೆ ಹಾಕಿ ಅದು ಸ್ವಲ್ಪ ಬ್ರೌನ್ ಕಲರ್ ಬಂದ ನಂತರ ನಾನು ಅದಕ್ಕೆ ಹಸ್ರುಗಾಯಿ ಹಾಕಿದ್ದೀನಿ, ಹಾಗೆ ಈರುಳ್ಳಿ ಹಾಕಿದ್ದೀನಿ, ಹಾಗೆ ನಾನು ಏನಂತಂದರೆ ಟೊಮೊಟೊ ಹಾಕಿದ್ದೀನಿ. ಅದಕ್ಕೆ ಸ್ವಲ್ಪ ಅರಿಶಿನ, ಉಪ್ಪು, ಕೊತ್ತಂಬರಿನೂ ಹಾಕ್ಬಿಟ್ಟು ಚೆನ್ನಾಗಿ ಅದನ್ನು ಗೊಜ್ಜನ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅದು ಚೆನ್ನಾಗಲ್ಲಿ ಎಲ್ಲ ಒಂದು ತರಕಾರಿ ಏನು ಹಸ್ರುಗಾಯಿ, ಈರುಳ್ಳಿ, ಕೊತ್ತಂಬರಿ, ಈ ಕಡಲೆಬೇಳೆ ಎಣ್ಣೆ ಒಳಗೆ ಚೆನ್ನಾಗಿ ಅರಿಶಿನ ಉಪ್ಪು ಜೊತೆಗೆ ಮಿಂಗಲ್ ಆಗಬೇಕು. ಅದು ಚೆನ್ನಾಗಿ ಮೃದುವಾಗಿ ಬೇಯಬೇಕು. ಅಲ್ಲಿವರೆಗೂ ಅದು ಬೇಕಂತ ಆಗಲಿ, ಅದು ಎಷ್ಟು ಬೇಯುತ್ತೋ ಅಲ್ಲಿವರೆಗೂ ತುಂಬಾ ಟೇಸ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಇದು ಬೇಗ ಫಟಾಫಟ್ ಅಂತ ಆಗೋವಂಥದ್ದು ಫ್ರೆಂಡ್ಸ್. ಅಂತಂದರೆ ಈ ಮಂಡಕ್ಕಿನ ನಾವೇನು ಸುಮ್ಮನೆ ಹಿಂಗೆ ಡಿಪ್ ಮಾಡಿ ಹಿಂಗೆ ತೆಗಿಯೋಂಥದ್ದು. ನೀವು ನೋಡ್ತಾ ಇರ್ಬೋದು. ನಾನು ಇವಾಗ ಇದಕ್ಕೆ ಸ್ಪೆಷಲ್ ಅನ್ನಿಸ್ತು ನನಗೆ, ಕಾಯಿ ತುರಿ ಹಾಕಿದ್ದು ತುಂಬ ಚೆನ್ನಾಗಿರ್ತಿತ್ತು. ಮನೇಲಿ ಕಾಯಿನೂ ಕೂಡ ಇರಲಿಲ್ಲ, ಎಲ್ಲ ಖಾಲಿಯಾಗಿ ಹೋಗಿತ್ತು. ಅದಕ್ಕೆ ಬೀಟ್ರೋಟ್, ಸಾರಿ ಬೀಟ್ರೋಟೇ ಬಾಯಿಗೆ ಬರುತ್ತೆ ನನಗೆ ಯಾವಾಗಲೂ ಜಾಸ್ತಿ ಜ್ಯೂಸು ಅಂತ ಹೇಳ್ತಾನೆ ಇರ್ತೀನಲ್ವ, ಜ್ಯೂಸ್ ಮಾಡಿದೆ ಕುಡಿಸ್ದೆ ನನ್ನ ಮಗಳಿಗೆ, ನಾನು ಕುಡಿದೆ ಅಂತೇಳಿ ಅದೇ ಬಂತು. ಸಾರಿ ಫ್ರೆಂಡ್ಸ್. ಅಂದರೆ ಏನು ಅಂತಂದರೆ ಕ್ಯಾರೆಟ್, ಈ ಒಂದು ಕ್ಯಾರೆಟ್ನ ತುರಿ ಹಾಕಿದ್ದೀನಿ, ಅದೊಂದು ತುಂಬಾ ಕಾಂಬಿನೇಷನ್ ಆಗಿ ಚೆನ್ನಾಗಿ ಹೊಂದ್ಕೊಂಡಿತ್ತು ಅಂತಲೇ ಹೇಳ್ಬೋದು. ಇವಾಗ ನಾನು ಆ ಮಂಡಕ್ಕಿನ ಸ್ವಲ್ಪ ಡಿಪ್ ಮಾಡಿ ಹಿಂಗೆ ತೆಗೆದು ಒಂದು ಪ್ಲೇಟಲ್ಲಿ ಎಲ್ಲ ಎತ್ತಿಟ್ಕೊಂಡಿದ್ದೀನಿ. ಜಾಸ್ತಿ ಹೊತ್ತು ನೀರಲ್ಲಿ ಬಿಡಲೇಬಾರ್ದು, ಹಾಕಿದ ತಕ್ಷಣ ಹಿಂಗೆ ತೆಗೆದು ಬಿಡಬೇಕು ಹಿಂಡ್ಬಿಟ್ಟು. ಹಾಗಿದ್ದಾಗ ಇದು ಮುದ್ದೆ ಆಗೋದಿಲ್ಲ. ಜಾಸ್ತಿ ಹೊತ್ತು ಬಿಟ್ವಿ ಅಂತಂದರೆ ಏನಾಗುತ್ತೆ, ಮುದ್ದೆ ಆದ ಥರ ಆಗ್ಬಿಡುತ್ತೆ, ಚೆನ್ನಾಗಿರೋದಿಲ್ಲ. ಬೇಗ ಬೇಗ ತೆಗಿಬೇಕು. ಮಂಡಕ್ಕಿ ಅಂತ ಹೇಳ್ತೀವಿ ನಾವು ನಮ್ಮ ಕಡೆಗೆ, ಬೇರೆ ಕಡೆಗೂ ಪೂರಿ ಅಂತೆಲ್ಲ ಕರೀತಾರೆ, ನಂಗೆ ಗೊತ್ತಿಲ್ಲ ಇದ್ರ ಬಗ್ಗೆ ಅಷ್ಟಾಗಿ. ನಾನು ಮಂಡಕ್ಕಿ ಅಂತ ನಾವು ಕರೆಯೋಂಥದ್ದು. ಇದನ್ನು ನೀರಲ್ಲಿ ಹಾಕಿ ಎಷ್ಟು ಬೇಕೋ ಅಷ್ಟು ನಮಗೆ ನೋಡಿಕೊಂಡು ಅವು ಒಂದು ಗೊಜ್ಜಿನ ಒಂದು ಕನ್ಸಿಸ್ಟೆನ್ಸಿ ಅದಕ್ಕೆ ಎಷ್ಟು ಬೇಕಾಗುತ್ತೆ ನೋಡಿ, ಇಬ್ಬರು ಮೂವರಿಗಾಗೋಷ್ಟು ನೀವು ಮಂಡಕ್ಕಿನ ತೊಗೊಂಡು ಇದನ್ನು ನೀವು ನೀರಲ್ಲಿ ಎದ್ದಿದ ತಕ್ಷಣ ನೀರಲ್ಲಿ ಎದ್ದಿದ ತಕ್ಷಣ ಅದು ಹಿಂಡಿ ಹಿಂಡಿ ಒಂದು ಪ್ಲೇಟಲ್ಲಿ ತೆಗೆದಿಟ್ಕೊಂಡ್ಬಿಟ್ಟು ಗೊಜ್ಜನ್ನ ಆಫ್ ಮಾಡಬೇಕಾಗುತ್ತೆ. ಸ್ಟವ್ ಮೇಲಿರೋಂಥ ಗೊಜ್ಜನ್ನ ಆಫ್ ಮಾಡಿದ ನಂತರ ಇದನ್ನು ನಾವು ಮಂಡಕ್ಕಿನ ಒಂದು ಬಾಣಲಿ ಒಳಗೆ ಹಾಕ್ಬಿಟ್ಟು ಚೆನ್ನಾಗಿ ಸ್ವಲ್ಪ ಮಿಕ್ಸ್ ಮಾಡಬೇಕು. ಇದನ್ನು ಉರಿ ಕೊಟ್ಟು ಮಿಕ್ಸ್ ಮಾಡಿದರೆ ಅಷ್ಟು ಚೆನ್ನಾಗಿರಲ್ಲ ಫ್ರೆಂಡ್ಸ್. ಉರಿ ಕೊಟ್ಟಷ್ಟು ಅದು ಮೃದುವಾಗೋ ಚಾನ್ಸ್ ಜಾಸ್ತಿ ಇರುತ್ತೆ, ಅಥವಾ ಮೆನ್ ಮೆತ್ತಗಾಗೋ ಚಾನ್ಸ್, ನೀರಿನ ಅಂಶ ಜಾಸ್ತಿ ಇತ್ತು ಅಂದರೆ ಮೆತ್ತಗಾಗೋ ಚಾನ್ಸ್ ಜಾಸ್ತಿ ಇರುತ್ತೆ. ಹಾಗಾಗಿ ಸ್ಟವ್ ಆಫ್ ಮಾಡಿಬಿಟ್ಟು ಈ ಮಂಡಕ್ಕಿನ ನಾವು ಮಿಕ್ಸ್ ಕೊಡೋದ್ರಿಂದ ಅದು ಹಾಗೆ ಇರುತ್ತೆ, ಅದೇನು ಮೆತ್ತಗೂ ಆಗೋದಿಲ್ಲ, ಜಾಸ್ತಿ ಕ್ರಿಸ್ಪಿಯಾಗೂ ಆಗೋದು ಆಗೋದಕ್ಕೆ ಸಾಧ್ಯನೇ ಇಲ್ಲ. ಅವಾಗ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ, ಬಟ್ ಅದು ಬಿಸಿ ಬಿಸಿ ಸಿಗೋದಿಲ್ಲ ಅನ್ನೋದೊಂದೇ ಇದು. ಈ ಒಂದು ಚಳಿಗಾಲದಲ್ಲಿ ಬಿಸಿಯಾಗಿ ಸಿಗೋದು ಸಿಗೋದಿಲ್ಲ ಅಷ್ಟೇನೆ, ಬಟ್ ಟೇಸ್ಟಿಫುಲ್ಲಾಗಿ ಚೆನ್ನಾಗಿರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ನಾನು ಈ ಥರ ಯಾ ಏನಕ್ಕೆ ನಾನು ಮಾಡ್ತಾಯಿದ್ದೀನಿ ಅಂದರೆ, ಇಲ್ಲಿ ಎಲ್ಲಿ ಹಾಕೋದು ಇದನ್ನು ಅಂತೇಳಿ ಚೆಕ್ ಮಾಡ್ತಾಯಿದ್ದೀನಿ. ಅಂದರೆ ಮಳೆ ತರಿಸ್ಬೇಕು ಅಂತ ಒಂದು ಐಡಿಯಾದಲ್ಲಿದ್ದೀನಿ, ಬೈ ಮಾಡಿದ್ದೀನಿ. ಅದಿನ್ನು ಎಷ್ಟು ದಿನ ಆಗುತ್ತೋ ಗೊತ್ತಿಲ್ಲ. ಯಾವ ಕಡೆಗೆ ಇಟ್ಟರೆ ನಾವು ಮಳೆನ ಮಳೆ ಅನ್ನೋದನ್ನು ಸ್ಟಿಕ್ಕರ್ನ ಅಂಟಿಸಿದ್ರೆ ಅದು ನಾವು ಎಲ್ಲಿ ನಾವು ತಗ್ಲಾಕ್ಬೋದು, ಬೇಗ ಈಸಿಯಾಗೂ ಸಿಗಬೇಕು. ತೊಳೆದಿದ ತಕ್ಷಣ ಅಲ್ಲೇ ಸಿಂಕ್ ಹತ್ರ ನೀವು ಏನು ತೊಳೆದು ನಾವು ನೇತಾಕಿದ ತಕ್ಷಣ ಹಾಗೆ ಡೈರೆಕ್ಟ್ ಸಿಂಕಿಗೆ ನೀರು ಬೀಳಬೇಕು ಅದು ಅನ್ನೋ ಒಂದು ಉದ್ದೇಶ. ಹಾಗಾಗಿ ನಾವು ಕೆಳಗಡೆ ಒಂದು ಟೇಬಲ್ ಹಾಕಿ ಹಾಕಿಟ್ಟಿದ್ದೀನಿ, ಅದ್ರ ಮೇಲೆ ಇಟ್ಟರೆ ಏನಾಗುತ್ತೆ, ಒಂದ್ರ ಮೇಲೆ ಒಂದು ಒಂದ್ರ ಮೇಲೆ ಒಂದು ಹಾಗೆ ಇರುತ್ತೆ, ನೀರಿನ ಒಂದು ಅಂಶನೇ ಹಾರೇ ಹೋಗಿರೋದಿಲ್ಲ ಫ್ರೆಂಡ್ಸ್. ಹಾಗಾಗಿ ಇದನ್ನು ಎಲ್ಲಿ ಹಾಕೋದು ಅಂತ ನನ್ನ ಮಗಳಿಗೆ ಕೇಳ್ತಾ ಇದ್ದೆ, ಇಲ್ಲಿಟ್ಟರೆ ಚೆನ್ನಾಗಿ ಕಾಣುತ್ತಾ, ಅಲ್ಲಿಟ್ಟರೆ ಇದು ಚೆನ್ನಾಗಿ ಕಾಣುತ್ತಾ ಅಂತೇಳಿ ಸ್ವಲ್ಪ ಆಲ್ಟರ್ನೇಷನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅಡುಗೆ ಮನೇಲಿ ತುಂಬಾ ಲಾಸ್ ಆಗಿದೆ, ನೀವು ನೋಡ್ಬೋದು ನಾನು ಅಡುಗೆ ಮನೆ ಯಾವ ಥರ ಇದೆ ಅಂತ. ಸ್ವಲ್ಪ ಆರ್ಗನೈಸ್ ಮಾಡೋಣ, ಸ್ವಲ್ಪ ಆಲ್ಟ್ರೇಷನ್ ಮಾಡೋಣ ಅನ್ನೋ ಒಂದು ಪ್ಲ್ಯಾನಲ್ಲಿದ್ದೀನಿ. ಎಷ್ಟಾಗುತ್ತೋ ಅಷ್ಟರ ಮಟ್ಟಿಗೆ, ತೀರಾ ಗ್ರ್ಯಾಂಡಾಗಂತೂ ಖಂಡಿತ ಅಲ್ಲ.
ಓಕೆ, ಈಗ ಆಗಿತ್ತು ತಿಂಡಿ. ನೀವು ಒಮ್ಮೆ ಟ್ರೈ ಮಾಡಿ ನನಗೆ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ಹಾಗೆ ಯಾರೆಲ್ಲ ಇನ್ನು ನೀವು ಮಂಡಕ್ಕಿ ಉಸಲಿ ತಿಂದಿದ್ದೀರಾ, ಇಷ್ಟಪಡ್ತೀರಾ, ಫೇವ್ರೇಟು ಅನ್ನೋದನ್ನು ಕೂಡ ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ ಈಗ ನಾನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವಾಗ ನಾನು ಹಾಲನ್ನ ಕಾಯಿಸ್ತಾ ಇರೋಂಥದ್ದು ಫ್ರೆಂಡ್ಸ್. ಅಂದರೆ ತಿಂಡಿ ಆದ ನಂತರ ನನಗೆ ಸ್ವಲ್ಪ ಕಾಫಿ ಬೇಕು ಅಂತ ಅನ್ನಿಸ್ತು, ಕಾಫಿ. ಹಾಗಾಗಿ ನಾನು ಇವಾಗ ಕಾಫಿ ಮಾಡ್ತಾ ಇರೋಂಥದ್ದು ಫ್ರೆಂಡ್ಸ್. ಇದು ಅಂದರೆ ಎರಡು ದಿನದ ಒಂದು ವ್ಲಾಗ್ ಆಗಿರುತ್ತೆ. ಇದರಲ್ಲೂ ಕೂಡ ನಾನು ಇನ್ನೊಂದು ರೆಸಿಪಿನೂ ಕೂಡ ನಾನು ಶೇರ್ ಮಾಡ್ಕೊತೀನಿ. ಈಗ ನಾನು ಕಾಫಿನ ಮಾಡ್ತಾ ಇರೋಂಥದ್ದು. ಈಗಂತೂ ಎಂಥ ಒಂದು ಚಳಿ ಇದೆ, ಅದ್ರ ಜೊತೆಗೆ ಮಳೆನೂ ಕೂಡ ಬರ್ತಾ ಇದೆ. ಅಂದರೆ ಇವಾಗ ಡಿಸೆಂಬರ್ ನವಂಬರ್ ಡಿಸೆಂಬರ್ ತಿಂಗಳಲ್ಲಿ ಇವಾಗ ಚಳಿ ಸ್ಟಾರ್ಟ್ ಆಗುತ್ತೆ ಫ್ರೆಂಡ್ಸ್. ಇದ್ರ ಜೊತೆಗೆ ಮಳೆನೂ ಬರಬೇಕಾ? ನನಗಂತೂ ಬಟ್ಟೆನೇ ಒಣಗ್ತಾ ಇಲ್ಲ, ಬಟ್ಟೆ ಎಲ್ಲ ವಾಶ್ ಮಾಡಾಕಿದ್ದೀನಿ. ಈಗಂತೂ ನಾರ್ಮಲಾಗಿದ್ದಾಗಲೇ ಮೂರು ದಿನ ಒಣಗಿಸ್ತಾ ಇದೆ, ಇವಾಗಂತೂ ಕೇಳಬೇಕಾ, ನಾ ಇನ್ನೊಂದು ವಾರ ಆದರೂ ಹದಿನೈದು ದಿನ ಆದರೂ ನಾನು ಬಟ್ಟೆ ಒಣಗಿಸ್ತಾನೆ ಇರಬೇಕೇನೋ ಆ ಥರ ಅನ್ನೋ ಥರ ಆಗೋಗ್ಬಿಟ್ಟಿದೆ. ಈ ಚಳಿಯಲ್ಲಂತೂ ಕಾಫಿ ಇರಲೇಬೇಕು. ಊಟ ಮಾಡೋದಕ್ಕಿಂತ ಅಥವಾ ತಿಂಡಿ ತಿನ್ನೋದಕ್ಕಿಂತ ಮುಂಚೆನೂ ಕಾಫಿ ಅಂತೂ ಒನ್ ಟೈಮ್ ಕುಡ್ದಿರ್ತೀವಿ. ತಿಂಡಿ ಆದಮೇಲೆ ಈ ಚಳಿಗಂತೂ ಕಾಫಿ ಇರಲೇಬೇಕು ಅಂತ ಅನಿಸುತ್ತೆ. ಹಂಗಾಗಿ ನನ್ನ ಮಗಳಿಗೂ ಕೂಡ ಕಾಫಿ ಕೊಟ್ಟೆ. ಅವಳು ಮಧ್ಯಾಹ್ನದ ಅಷ್ಟಾಗಿ ಕುಡಿಯಲ್ಲ. ಊಟ ತಿಂಡಿ ಎಲ್ಲ ಆದಮೇಲೆ ನನಗಂತೂ ಬೇಕೇ ಬೇಕು. ಅದು ಇದು ಟೆನ್ಷನ್ ಎಲ್ಲ ಫ್ರೀ ಆಗಿಬಿಡುತ್ತೆ, ಇದ್ದಿದ್ದಂಥ ಟೆನ್ಷನ್ ಎಲ್ಲ. ಹಾಗಾಗಿ
ಬದನೆಕಾಯಿ ಹಾಕಿ
ಇದು ಮಾಡು, ಬದನೆಕಾಯಿ ಹಾಕ್ಬೇಡ ಪಲಾವಿಗೆ. ಹಾಕ್ತೀಯಾ?
ಹ್ಮ್ ಪಲಾವ್ ಒಂದೇ.
ಪಲಾವೇ ಗೊತ್ತು, ಪಲಾವ್ಗೆ ಬದನೆಕಾಯಿ ಒಂದೆರಡು ಹಾಕ್ಬಿಟ್ಟು ಮಿಕ್ಕಿದ್ದು ಎತ್ತಿಕ್ಕಿ ಅದು ವಾಂಗಿಬಾತ್ ಮಾಡುವಂತೆ ಅಂತ ಹೇಳಿದ್ದು.
ಇವಾಗ ಇದನ್ನ ಹಾಕಿ ಪ ಎಲ್ಲ ಹಾಕ್ಬಿಟ್ಟು ಪಲಾವ್ ಮಾಡೋಣ ಅಂತ.
ಹಾಕು ಹಾಕು, ವಾಂಗಿಬಾತಿಗೂ ಈ ಸಪ್ಪಡೆ ಎತ್ತಿಡು ಅಂತ ಹೇಳಿದ್ದು.
ನಾನು ವಾಂಗಿಬಾತ್ ಮಾಡು. ಓಕೆ ಆಯ್ತು. ಬೀಟ್ರೂಟ್ ಹಾಕಿ ಅಲ್ವಾ?
ಎಂದ ಹತ್ತಿದ್ದೀನಿ ತೋರ್ಸಮ್ಮ, ಹೇಳಮ್ಮ.
ಅಲ್ವಾ?
ಎಂದ ಹತ್ತಿದ್ದೀನಿ ಹೇಳು.
ಫ್ರೆಂಡ್ಸ್, ನಾನು ನನ್ನ ಮಗಳ ಹತ್ರ ಇದೇ ರೀತಿಯೇ ಮಾತಾಡೋದು. ಅಂದರೆ ಅವಳು ಹಿಂಗೆ ಮಾತಾಡ್ತಾ ಇದ್ದರೆ ಅವಳು ಯಾವಾಗಲೂ ನಗ್ತಾ ಇರ್ತಾಳೆ, ಖುಷಿಯಾಗಿರ್ತಾಳೆ. ನಂಗೆ ಆ ಖುಷಿ ನೋಡೋದಕ್ಕೆ ಇಷ್ಟ ಆಗುತ್ತೆ. ಅವಳು ಯಾವುದೋ ಒಂದು ಗುಂಗಲ್ಲಿ ಸಪ್ಪಗೆ ಕೂತ್ಕೊಳ್ಳೋದು ಹಿಂಗೆಲ್ಲ ಮಾಡಲ್ಲ ಅಂತೇಳಿ ನಾನು ಕೂಡ ಅವಳ ಥರನೇ ಆಡ್ತಾ ಇರ್ತೀನಿ. ಅವಳ ಥರನೇ ಆಡೋದಂತಲ್ಲ, ನಾನು ಇನ್ನೂ ಸಣ್ಣ ಮಗು ಆಡ್ದಂಗೆ ಆಡ್ತಾ ಇರ್ತೀನಿ. ಅವಳು ಅದಕ್ಕೆ ಪಕ್ಕ ಪಕ್ಕ ನಗ್ತಾ ಇರ್ತಾಳೆ, ನಾನು ಕೂಡ ಹಾಗೆ ಎಂಜಾಯ್ ಮಾಡ್ತಾ ಇರ್ತೀನಿ ಅಷ್ಟೇನೆ. ಅವಳು ಅವಳು ಆಡೋದು ನೋಡಿ, ಅವಳು ನಗೋದು ಮಾತಾಡೋದೆಲ್ಲ ನೀವು ನೋಡ್ತಾ ಇರ್ಬೋದು, ಹೆಂಗೆ ನನಗೆ ಕ್ಯಾಮ್ರಾ ಹಿಡಿತಾಳೆ ಅಂತೇಳಿ.
ಓಕೆ ಹಶು ಕೂಗುನಾಯಿ ಸ್ಟಿಕ್ಕರ್ ಬರುತ್ತಲ್ಲ ಹಿಂಗೆ, ನಾನು ನೋಡಿ ಹೆಂಗೆ ಹಿಡಿತಾಳೆ, ಹಿಂಗೆ ಸ್ಟಿಕ್ಕರ್ ಬರುತ್ತಲ್ಲ, ಮಳೆ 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 ಸ್ಟಿಕ್ಕರ್ ಆ ಥರದಲ್ಲ, ಇಂಥದ್ದು ಕೊಂಕಣಿ ಬರುತ್ತೆ ಹಿಂಗೆ ಮಳೆ ಥರದ್ದು, ಹಿಂಗೆ ನಟ್ಟು ಥರದ್ದು.
ಹಾಂ.
ಹಿಂಗೆ. ಸ್ವಲ್ಪ ವೆಜಿಟೇಬಲ್ಸ್ ಎಲ್ಲ ಜಾಸ್ತಿ ಅನ್ಸುತ್ತೆ, ಇದನ್ನು ಹಾಕ್ಬಿಟ್ರೆ ಹಾಗೆ ಒಂಥರ ಇದೇ ಸಿಗ್ತಾ ಇರುತ್ತೆ. ಹಂಗಾಗಿ ಮಿಕ್ಸಿಗೆ ಹಾಕ್ತಾ ಇದ್ದೀನಿ. ಮಿಕ್ಸಿಗೆ ಹಾಕ್ಬಿಟ್ಟು ನಾನು ಪಲಾವ್ ಮಾಡ್ತಾ ಇದ್ದೀನಿ. ಇವಾಗ ಇದಕ್ಕೆ ನಾನು ಏನೇನು ಮಿಕ್ಸಿಗೆ ಹಾಕ್ಕೊತೀನಿ ಅಂದರೆ ಈ ಶುಂಠಿ, ಬೆಳ್ಳುಳ್ಳಿ, ಹಾಗೆ ಒಂದು ಹಸ್ರುಗಾಯಿ ಹಣ್ಣಾಗ್ಬಿಟ್ಟಿದ್ದಾವೆ. ನಾನು ಹೋಗಿ ಮಾರ್ಕೆಟಿಗೆ ಹೋಗಿಲ್ಲ, ಹಾಗಾಗಿ ಹಣ್ಗಾಯಿ, ಹಾಗೆ ಸ್ವಲ್ಪ ಪುದೀನ, ಹಾಗೆ ಸ್ವಲ್ಪ ಕೊತ್ತಂಬರಿ, ಇಷ್ಟು ನಾನು ಮಿಕ್ಸಿಗೆ ಹಾಕ್ಕೊತೀನಿ ಫ್ರೆಂಡ್ಸ್. ಯಾವ ಟೈಮಲ್ಲಿ ಕರೆಂಟ್ ಹೋಗುತ್ತೆ ಹೇಳಕ್ಕೆ ಬರಲ್ಲ. ಇದು ಈ ಸಲ ಬ್ಲ್ಯಾಕ್ ಬದನೆಕಾಯಿ ತೊಗೊಂಡ್ಬಿಟ್ಟಿದ್ದೀನಿ. ಬ್ಲ್ಯಾಕ್ ಬದನೆಕಾಯಿ ಯೂಸ್ ಮಾಡಿಕೊಂಡು ಪಲಾವ್ ಮಾಡ್ತಾ ಇರೋಂಥದ್ದು.
ಫ್ರೆಂಡ್ಸ್, ಇಲ್ಲಿ ಬೀನ್ಸು ಏನು ಅಂತಂದರೆ ನಾನು ಇಷ್ಟಪಡೋಂಥ ಬೀನ್ಸು ಒಂದು ಸಲ ಸಿಗುತ್ತೆ, ಇನ್ನೊಂದು ಸಲ ಸಿಗೋದೇ ಇಲ್ಲ. ಅಲ್ಲಿ ಇಲ್ಲಿ ಅಂತಂದರೆ ಮೂರು ಥರದ ಒಂದು ಬೀನ್ಸ್ ಸಿಗುತ್ತೆ. ಇನ್ನೊಂದು ನಾರು ಜಾಸ್ತಿ ಇರುತ್ತೆ, ಆ ಥರದ್ದೊಂದು ಬೀನ್ಸು, ಅದು ಬಸ್ಸಾರು ಮಾಡೋದಕ್ಕೆ ಅಷ್ಟೇ ಚೆನ್ನಾಗಿರುತ್ತೆ. ಇದು ಒಂದು ಸ್ವಲ್ಪ ಅದಕ್ಕಿಂತ ಸ್ವಲ್ಪ ಅದು ವೈಟ್ ಗ್ರೀನ್ ವೈಟ್ ಗ್ರೀನ್ ಥರ ಇರುತ್ತೆ ಅದು ಬೀನ್ಸು. ಇದು ಸ್ವಲ್ಪ ಲೈಟಾಗಿ ಜಾಸ್ತಿನೇ ಇರುತ್ತೆ ಗ್ರೀನು, ಆ ಥರ ಬೀನ್ಸು. ಇದೂ ನಂಗೆ ಇಷ್ಟ ಆಗಲ್ಲ. ಇನ್ನೊಂದು ಬರುತ್ತೆ ದುಂಡಿಗೆ ಪೆನ್ಸಿಲ್ ಥರ ಇರುತ್ತೆ. ಕೆಲವರು ಹೇಳ್ತಾರೆ ಪೆನ್ಸಿಲ್ ಬೀನ್ಸಾ ಅಂತೇಳಿ, ಪೆನ್ಸಿಲ್ ಥರ ಬಳಪದ ಥರ ಇರುತ್ತೆ. ಆ ಬೀನ್ಸು ನಂಗೆ ಸಿಗೋದಿಲ್ಲ. ಅದು ಪಲಾವ್ಗೆ ಹಾಕಿದರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ಅದರಲ್ಲಿ ನಾರು ಅನ್ನೋದೇ ಇರೋದಿಲ್ಲ ಫ್ರೆಂಡ್ಸ್. ಹಂಗಾಗಿ ನಾನು ಈ ಒಂದು ಬೀನ್ಸ್ ಸಿಕ್ಕಿದ್ದು ಇದು ಫ್ರೆಶ್ ಆಗಿತ್ತು, ಹಂಗಾಗಿ ಇವತ್ತು ಪಲಾವ್ನೇ ಮಾಡ್ತಾಯಿದ್ದೀನಿ. ಪಲಾವ್ ಮಾಡುವಾಗಂತೂ ನಮಗಂತೂ ಪಲಾವು ತಿನ್ನುವಾಗ ನಂಗೆ ಅಷ್ಟೊಂದು ಇದು ಅನ್ನಿಸ್ಲಿಲ್ಲ. ಪಲಾವ್ ತಿಂದಾದಮೇಲೆ ನನಗೆ ಮತ್ತೇನು ಮಾಡಬೇಕು ಅಂತ ಸಾಯಂಕಾಲಕ್ಕೆ ಅದನ್ನೇ ಮಾಡಿದೆ. ಬಟ್ ಅದನ್ನೇ ಈ ಒಂದು ವೀಡಿಯೋದಲ್ಲಿ ಶೇರ್ ಮಾಡಿಲ್ಲ. ನೆಕ್ಸ್ಟ್ ಒಂದು ಯಾವುದಾದ್ರೂ ಒಂದು ವೀಡಿಯೋದಲ್ಲಿ ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ್. ಬಟ್ ಅದನ್ನು ನಾನು ವೀಡಿಯೋ ತಕ್ಕೊಂಡು ಇಟ್ಕೊಂಡಿದ್ದೀನಿ. ಏನಂತಂದರೆ ನನಗೆ ಏನಕ್ಕೆ ಆ ಥರ ಫೀಲ್ ಆಯಿತೋ ಗೊತ್ತಿಲ್ಲ. ಅಂದರೆ ಹೋದ ತಿಂಗಳು ನಾನು ಸೊಸೈಟಿಗೆ ಚೆನ್ನಾಗಿರೋದು ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ನಾನೇನು ಮಾಡಿದೆ, ಉದುದ್ರು ಚೆನ್ನಾಗಾಗುತ್ತೆ ಅಂತ ಅದರಲ್ಲೇ ಪಲಾವ್ ಮಾಡಿದೆ. ಮಾಡ್ತಿದ್ದೆ, ಬಟ್ ಅದೇ ಅಷ್ಟೊಂದು ಟೇಸ್ಟ್ ಅನಿಸ್ತಾ ಇಲ್ಲ. ಬಟ್ ಉದುದ್ರು ಚೆನ್ನಾಗಾಗುತ್ತೆ ಅಷ್ಟೇ ಸಾಕು ಅನ್ನೋ ಥರ. ಹಂಗಂತ ನಾನು ಸೋನಾ ಮಸೂರಿ ಅಕ್ಕಿ ಗ್ರೇಟು, ಇದು ಲೋ ಲೆವೆಲ್ ಅಂತ ಖಂಡಿತನೇ ಹೇಳ್ತಿಲ್ಲ. ಬಡವ್ರಿಗೆಲ್ಲನೂ ಕೂಡ, ನಮಗೂ ಕೂಡ, ಇವನ್ ನಾನೇ ಶ್ರೀಮಂತಲು ಅಂತ ನಾನು ಹೇಳ್ತಾ ಇಲ್ಲ. ಎಷ್ಟೋ ಹೆಲ್ಪ್ ಆಗಿದೆ ಈ ಸೊಸೈಟಿ ಅಕ್ಕಿಯಿಂದ, ಎಷ್ಟೋ ಜೀವಗಳು ಉಳಿದಿದ್ದಾವೆ. ಬಟ್ ಅದು ಟೇಸ್ಟ್ ವೈಸ್ ಅಂತ ಇರುತ್ತಲ್ಲ ಫ್ರೆಂಡ್ಸ್, ಅದು ಬಂದಾಗ ನಾವು ಮಾತಾಡಲೇಬೇಕಾಗುತ್ತೆ. ಮಾತಾಡಲೇಬೇಕು ಅಂತಂದರೆ ಇಷ್ಟ ಅನ್ನೋದು ಬಂದಾಗ, ಇಷ್ಟ ಅಂತ ಇದ್ದಾಗ ಅದು ಹೇಳ್ದೇ ಇದ್ರೂ ಕೂಡ ಅದು ವರ್ತನೆಯಲ್ಲಿ ನಡವಳಿಕೆಯಲ್ಲಿ ತೋರಿಸ್ಕೊಟ್ಬಿಡ್ತಾರೆ. ಇಷ್ಟ ಆದರೆ ತಿಂತಾರೆ, ಇಷ್ಟ ಆದರೆ ಇಲ್ಲ ಅಲ್ವಾ. ಅದ್ರ ಬಗ್ಗೆ ನಾನು ಒಂದೆರಡು ಮಾತು ನನ್ನ ಒಂದು ವ್ಯೂವರ್ಸು, ನನ್ನ ಒಂದು ಸಬ್ಸ್ಕ್ರೈಬರು ಈ ಮಾತಿಗೆ ಏನು ಬೇಜಾರ ಮಾಡ್ಕೊಳ್ಳಲ್ಲ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ನನಗಂತೂ ಆವಾಗ ಸೊಸೈಟಿ ಅಕ್ಕಿಯಲ್ಲಿ ನಾನು ಮಾಡಿದಾಗ ತಿಂದಾಗ ಈ ತಿಂಗಳು ಪೂರ್ತಿ ಸೋನಾ ಮಸೂರಿ ಅಕ್ಕಿನೇ ತಂದಿರಲಿಲ್ಲ, ನನಗಂತೂ ತಿಂದಂಗೆ ಆಗಿರಲಿಲ್ಲ. ಹಂಗಾಗಿ ಇವತ್ತು ಸೋನಾ ಮಸೂರಿ ಅಕ್ಕಿ ಯೂಸ್ ಮಾಡಿ ಈ ಒಂದು ಪಲಾವ್ ಮಾಡಿದ್ದು ಎಷ್ಟು ಚೆನ್ನಾಗಾಗಿತ್ತು ಅಂದರೆ ಸಾಯಂಕಾಲಕ್ಕೂ ಕೂಡ ನೆಕ್ಸ್ಟ್ ನಾನು ಅದನ್ನೇ ಪಲಾವ್ನೇ ಮಾಡಿದ್ದಂಥದ್ದು. ತುಂಬಾ ಚೆನ್ನಾಗಾಗಿತ್ತು. ಮತ್ತು ಹೇಳಬೇಕು ಅಂದರೆ ಇದಕ್ಕೆ ಕಡಲೆ ಕಾಳನ್ನು ಕೂಡ ನೆನಾಕಿ ಇಟ್ಟಿದ್ದಂಥದ್ದು ಹಾಕಿದ್ದೀನಿ, ತುಂಬಾ ಚೆನ್ನಾಗಾಗಿತ್ತು ಪಲಾವು. ಫ್ರೆಂಡ್ಸ್, ಇದನ್ನು ನಾನು ಯಾವ ರೀತಿ ಮಾಡಿದೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇವಾಗ ಸ್ಟವ್ ಹಚ್ಚಿ ನಾನು ತರಕಾರಿನೆಲ್ಲ ಹೆಚ್ಚಿ ಇಟ್ಕೊಂಡಿದ್ದೆ ಅಲ್ವಾ, ಸ್ಟವ್ ಹಚ್ಬಿಟ್ಟು ನಾನು ಇವಾಗ ಕುಕ್ಕರ್ ಇಟ್ಟಿದ್ದೀನಿ.
ಇದಕ್ಕೆ ಸ್ವಲ್ಪ ಆಯಿಲ್ ಹಾಕ್ಕೊಂಡಿದ್ದೀನಿ. ಆಯಿಲ್ ಏನಕ್ಕೆ ಈ ಕಲರ್ ಬಂದಿದೆ ಬಂದಿದೆ ಅಂತ ಅಂದರೆ ನಾನು ಇದನ್ನು ಸ್ವಲ್ಪ ಬೋಂಡ ತೇಲ್ಸಿದ್ದಂಥದ್ದು, ಕಬಾಬೆಲ್ಲ ತೇಲ್ಸಿದ್ದಂಥದ್ದು ಇತ್ತು, ಹಾಗಾಗಿ ಅದು ಆ ಕಲರ್ ಆಗಿದೆ ಅಷ್ಟೇ. ನೋಡಿಕೊಂಡು ಸ್ವಲ್ಪ ಎಣ್ಣೆನ ಹಾಕ್ಕೋಬೇಕಾಗುತ್ತೆ, ನಾವು ಎಷ್ಟು ಜನಕ್ಕೆ ನಾವು ಮಾಡ್ತಾಯಿದ್ದೀವಿ ಅದನ್ನು ನೋಡಿಕೊಂಡು. ಹಾಗೆ ಇದಕ್ಕೆ ಚಕ್ಕೆ ಲವಂಗ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾದ ನಂತರ ನಾನು ಪಲಾವೆಲ್ಲ ಹಾಕ್ಕೊಂಡಿಲ್ಲ, ಹಾಗೆ ಸಾಸಿವೆ ಅಂತೂ ಹಾಕೋದೇ ಇಲ್ಲ ನಾನು ಇದಕ್ಕೆ. ಹಾಗೆ ಫ್ರೆಂಡ್ಸ್, ಇದಕ್ಕೆ ಏನು ಮಿಕ್ಸಿಗೆ ಹಾಕ್ಕೊಂಡಿದ್ದೆ ಅದೆಲ್ಲ ಮಸಾಲೆನ ಅದನ್ನು ಆ್ಯಡ್ ಮಾಡಿಕೊಂಡು ಕಡಲೆಕಾಳನ್ನ ಫಸ್ಟೇ ಹಾಕ್ಕೊಂಡು ಕ್ಯಾಪ್ಸಿಕನ್ನು ಕ್ಯಾಪ್ಸಿಕಮ್ ಏನು ನಾನು ಹೆಚ್ಕೊಂಡಿದ್ದೆಲ್ಲ ಅದು ತುಂಬಾ ಟೇಸ್ಟ್ ಕೊಡ್ತಾಯಿತ್ತು. ಕಡಲೆಕಾಳು ಹಾಕಿರೋದ್ರಿಂದ ತುಂಬಾ ವೆರೈಟಿ ಟೇಸ್ಟ್ ಕೊಡ್ತಾಯಿತ್ತು ಫ್ರೆಂಡ್ಸ್. ನೀವು ಒಮ್ಮೆ ಕಡಲೆಕಾಳು ಹಾಕಿ ಮಾಡಿ, ಬಟಾಣಿ ಸಿಕ್ಕಿಲ್ಲ ಅಂತಂದರೆ ನಾನು ಕೂಡ ಮಾರ್ಕೆಟಿಗೆ ಹೋದಾಗೆಲ್ಲನೂ ಟ್ರೈ ಮಾಡ್ತಾ ಇರ್ತೀನಿ, ಬಟಾಣಿ ಅಂತಲೂ ಸಿಗ್ತಾನೆ ಇಲ್ಲ. ಹಾಗಾಗಿ
ಬ ಮನೇಲಿ ಕಡಲೆಕಾಳಿತ್ತು, ಸಾಂಬಾರಿಗೆ ಅಂತ ನೆನಾಕಿಟ್ಟಿದ್ದೆ, ಅದನ್ನು ಸ್ವಲ್ಪ ಒಂದು ಹಿಡಿಯಷ್ಟು ಹಾಕಿದ್ದೀನಿ, ತುಂಬ ಚೆನ್ನಾಗಾಗಿತ್ತು. ಅದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಎಣ್ಣೆಯಲ್ಲಿ ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೊಂಡ ನಂತರ ಹೆಚ್ಚಿಟ್ಕೊಂಡಿರೋ ತರಕಾರಿನೆಲ್ಲನೂ ಆ್ಯಡ್ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ಇವಾಗ ಪುದೀನ, ಕೊತ್ತಂಬರಿ ಇದನ್ನೆಲ್ಲನೂ ಹೆಚ್ಚಾಕಿದ್ರೆ ನಂಗೆ ಯಾಕೋ ಕೆಲವೊಮ್ಮೆ ಹಂಗೂ ಮಾಡ್ತೀನಿ, ಚೆನ್ನಾಗಿರುತ್ತೆ. ಆದರೆ ಈ ಸಲ ನಾನು ಮಿಕ್ಸಿಗೆ ಹಾಕಿ ಮಾಡಿದಂಥದ್ದು ಗ್ರೀನಿಶಾಗಿ ಬರಲಿ ಅಂತೇಳಿ ಬೀಟ್ರೋಟ್ ಹಾಕಿರೋದ್ರಿಂದ ಗ್ರೀನಿಶ್ ಆಗೋದಕ್ಕೆ ಅದು ಕೊಡೋದಿಲ್ಲ, ರೆಡ್ಡಿಶಿಗೆ ಅಥವಾ ಇನ್ನೊಂದು ಯಾವುದೋ ಒಂದು ಕಲರ್ಗೆ ಟರ್ನ್ ಮಾಡಿಬಿಡುತ್ತೆ. ಅದರಲ್ಲೂ ಬೀಟ್ರೋಟ್ ಹಾಕಿದ್ರೆ ತುಂಬ ಟೇಸ್ಟ್ ಕೊಡುತ್ತೆ, ಒಂಥರ ಸ್ವೀಟ್ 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 ಅಂತ ಅನಿಸ್ತಾ ಇರುತ್ತೆ. ಹಂಗಾಗಿ ನಾನು ಬೀ ಬೀಟ್ರೋಟ್ನ ಈ ಸಲ ಮಿಸ್ಸೇ ಮಾಡ್ತಾನೆ ಇಲ್ಲ ಇತ್ತೀಚಿನ ಒಂದು ದಿನಗಳಲ್ಲಿ ಬೀಟ್ರೋಟ್ ಹಾಕಿ ಪಲಾವ್ ಮಾಡೋವಂಥದ್ದು. ಬೀಟ್ರೋಟ್ ಹಾಕದಿದ್ದರೆ ಮಾತ್ರ ನಮಗೆ ಕಲರ್ ಯಾವ ಥರ ಬೇಕೋ ಆ ಥರ ನಾವು ಪಲಾವ್ನ ಮಾಡ್ಕೋಬೇಕಾಗು ಮಾಡ್ಕೋಬಹುದು ಫ್ರೆಂಡ್ಸ್. ಇವಾಗ ನಾನು ಅಕ್ಕಿನೂ ಕೂಡ ಆ್ಯಡ್ ಮಾಡಿಕೊಂಡು ತರಕಾರಿ ಎಲ್ಲ ಬೆಂದ ನಂತರ ನಾನು ಅದನ್ನು ಒಂದರಿಂದ ಒಂದೂವರೆ ವಿಷಲ್ ಕೂಗಿಸ್ಕೊತೀನಿ. ಲಿಡ್ನ ಕ್ಲೋಸ್ ಮಾಡಿ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ, ಹಾಗೆಯೇ ಅದು ಒಂದರಿಂದ ಒಂದು ವಿಷಲ್ವರೆಗೂ ಕೂಗ ಕೂಗೋದಕ್ಕೆ ನಾನು ಕುಕ್ಕರಲ್ಲಿ ಇಟ್ಟು ಬಿಟ್ಟಿದ್ದೀನಲ್ವ. ಇವಾಗ ಈ ಕಡೆಗೆ ನಾನು ಮೊಸರು ಬಜ್ಜಿ ಇರಲೇಬೇಕಾಗುತ್ತೆ, ನನ್ನ ಮಗಳಿಗಂತೂ ಇರಲೇಬೇಕು. ನಾನು ಇಷ್ಟು ದಿನ ಇಷ್ಟಪಡ್ತಾ ಇರಲಿಲ್ಲ, ಯಾಕೋ ನಿನ್ನೆ ಇವತ್ತು ಮಾತ್ರ ಈ ಒಂದು ಮೊಸರು ಬಜ್ಜಿ ನನಗೆ ಊಟದಲ್ಲಿ ತುಂಬಾ ಕಾಂಬಿನೇಷನ್ ಇಷ್ಟ ಆಯಿತು ನನಗೆ. ಏನಂತಂದರೆ ಪಲಾವ್ಗೆ ಅದನ್ನು ಈರುಳ್ಳಿನ ಸಣ್ಣದಾಗಿ ಊದೋದಕ್ಕೆ ಆಗಿ ಹೆಚ್ಚಿಟ್ಕೊಂಡು ಮೊಸರನ್ನ ಆ್ಯಡ್ ಮಾಡಿ, ಉಪ್ಪು ಹಾಕಿಲ್ಲ ನಾನು, ಉಪ್ಪನ್ನ ಬೇಕು ಅಂದರೆ ಆ್ಯಡ್ ಮಾಡ್ಕೊಳ್ಳೋದು ಅಂತೇಳಿ ಹಾಗೆ ಅದನ್ನು ಮ್ಯಾರಿನೇಟ್ ಆಗೋದಕ್ಕೆ ಬಿಟ್ಟೆ. ಇವಾಗ ನೋಡಿ ಈ ರೀತಿ ಆಗಿದೆ ಪಲಾವು. ಇದು ನೋಡಿ ನೀವು ನೋಡ್ತಾ ಇರ್ಬೋದು ಯಾವ ಥರ ಕಲರ್ ಆಗಿದೆ ಅಂದರೆ ಗ್ರೀನಿಶಾಗಿ ಮಾಡೋದಕ್ಕೋದ್ರೆ ಗ್ರೀನಿಶ್ ಆಗೋದಿಲ್ಲ, ಯಾಕಂದರೆ ಇದು ಬೀಟ್ರೋಟು ಅದರ ಒಂದು ಕಲರ್ ಬಿಡುತ್ತೆ ನೋಡಿ, ಹಾಗಾಗಿ ಅದು ಗ್ರೀನಿಶಿಗೆ ಈ ಬೀಟ್ರೋಟು ಸೇರಿ ಈ ಕಲರ್ ಆಗೋಗಿದೆ. ಫ್ರೆಂಡ್ಸ್, ಎಷ್ಟು ಚೆನ್ನಾಗಿತ್ತು ಗೊತ್ತಾ, ನೀವು ಒಮ್ಮೆ ಟ್ರೈ ಮಾಡಿ. ಇವತ್ತಿನ ಒಂದು ಬೆಳಗಿನ ಒಂದು ತಿಂಡಿ ಹೀಗಾಗಿತ್ತು. ನೀವು ನೋಡ್ತಾ ಇರ್ಬೋದು ಅಲ್ಲಲ್ಲೇ ಕಡಲೆಕಾಳು ಅಲ್ಲಲ್ಲೇ ಸಿಗ್ತಾ ಇರುತ್ತೆ. ಬಟಾಣಿ ಸಿಗಲಿಲ್ಲ ಅಂಥೇಳಿ ನಾನು ಕಡಲೆಕಾಳನ್ನ ಹಾಕಿ ಮಾಡಿದಂಥದ್ದು. ಕೆಲವೊಮ್ಮೆ ನಾನು ಟೊಮಟೊ ಬಾತ್ಗೂ ಕೂಡ ಹಾಕ್ತೀನಿ, ತುಂಬ ಚೆನ್ನಾಗಾಗುತ್ತೆ. ಪಲಾವ್ಗೂ ಕೂಡ ಹಾಕ್ತೀನಿ. ಬಟ್ ಆದರೆ ನೆನೆಸೋದೇ ಮರ್ತೋಗಿರ್ತೀನಿ. ಹೇಳಬೇಕು ಅಂತಂದರೆ ನಾನು ಸಾ ಇದಕ್ಕೆ ಸಾಂಬಾರಿಗೆ ಅಂತ ನೆನೆಸಿದ್ದಂಥದ್ದು ಅದನ್ನು ನಾನು ಪಲಾವ್ ಮಾಡುವಾಗ ಹಾಕಿದ್ದಂಥದ್ದು. ಎರಡು ದಿನದಿಂದ ನಾನು ವೆಯ್ಟ್ ಮಾಡ್ತಾಯಿದ್ದೆ, ಈ ಮೋಡ ಅನ್ನೋದು ಮುಚ್ಕೊಂಡ್ಬಿಟ್ಟಿತ್ತು, ಅದೆಲ್ಲ ಹೋಗ್ಬಿಟ್ಟು ಬಿಸಿಲು ಬರುತ್ತೇನೋ, ಅವಾಗ ನಾನು ಬಟ್ಟೆ ಒಗೆಯೋಣ ಒಗೆಯೋಣ ಅಂತೇಳಿ ಊರಿಗೆ ಹೋಗಿ ಬಂದಿದ್ದಂಥದ್ದು. ಮನೇಲಿ ಒಂದು ಎರಡು ಮೂರು ಜೊತೆ ಇದ್ವು ಅವನ್ನೆಲ್ಲನೂ. ಅಂದರೆ ಈ ಮೋಡ ಅನ್ನೋದು ಕವ್ಕೊಂಡಿರೋದು ಹೋಗಲೇ ಇಲ್ಲ, ಬಿಸಿಲು ಬರಲೇ ಇಲ್ಲ. ಹಿಂಗೆ ಆದರೆ ಆಗಲ್ಲ ಅಂತ ಒಗೆಯೋದಕ್ಕೆ ಸ್ಟಾರ್ಟ್ ಮಾಡಿದೆ, ಮಳೆನೂ ಕೂಡ ಜೋರಾಗ್ಬಿಡ್ತು ಅಂತಲೇ ಹೇಳ್ಬೋದು. ಇವೆಲ್ಲ ನಾ ಶೆಟ್ರು ಊರಿಗೆ ತಗೊಂಡೋಗಿದ್ದಂಥದ್ದು. ಹ್ಯಾಂಡ್ ವಾಶ್ ಮಾಡಲೇಬೇಕು. ಈ ವಾಷಿಂಗ್ ಮಿಷಿನ್ಗೆ ಹಾಕೋದಕ್ಕೆ ಅಂಥ ಕ್ವಾಲಿಟಿ ವಾಷಿಂಗ್ ಮಿಷಿನ್ ನಾವು ತಗೊಂಡಿಲ್ಲ. ಸಿಂಪಲ್ಲಾಗೆ ಇರೋಂಥದ್ದು, ಕಮ್ಮಿ ಕ್ವಾಲಿಟಿದು, ಕಮ್ಮಿ ರೇಟಿಂದು ಒಂದು ಐದು ಕೆ ಜಿ ಅಲ್ಲ ಸಾರಿ ಏಳು ಕೆ ಜಿದು ತೊಗೊಂಡಿರೋಂಥದ್ದು. ನಾನು ಡೈಲಿ ಯೂಸ್ ಮಾಡೋಂಥದ್ದನ್ನು ಮಾತ್ರ ವಾಷಿಂಗ್ ಮಿಷಿನ್ಗೆ ಹಾಕೋಂಥದ್ದು. ಈ ಮಿಕ್ಕಿದ್ದು ಎಲ್ಲಾದರೂ ಹೋದರೆ ಬಂದರೆ ಆ ಥರದ ಬಟ್ಟೆ ನಾನು ಹ್ಯಾಂಡ್ ವಾಶ್ ಮಾಡೋಂಥದ್ದು. ಕೂತ್ಕೊಂಡು ಏನೂ ಮಾಡೋದಕ್ಕಾಗೋದಿಲ್ಲ. ವಾಷಿಂಗ್ ಮಿಷಿನ್ಗೆ ಹಾಕ್ಬೋದು, ಹಾಕಿದರೆ ಏನಾಗುತ್ತೆ ಅಂತಂದರೆ ನಂಗೆ ಅದು ಯಾಕೋ ಅಷ್ಟೊಂದು ಒಳ್ಳೆ ಬಟ್ಟೆ, ವೈಟ್ ಬಟ್ಟೆ ಚೆನ್ನಾಗಿರೋಂಥದ್ದು ಇರುತ್ತೆ, ಅದನ್ನೆಲ್ಲ ಅದು ಇದಕ್ಕೆ ಹಾಕ್ಬಿಟ್ರೆ ಒಂಥರ ಇನ್ನೂ ಜಾಸ್ತಿ ಗಬ್ಬೆ ಆಗುತ್ತೆ ಅಥವಾ ಏನೋ ನಂಗೆ ಕ್ಲೀನ್ ಆಯಿತು ಅಂತ ಅನ್ಸೋದಿಲ್ಲ. ಹಂಗಾಗ್ಬಿಟ್ಟು ಹ್ಯಾಂಡ್ ವಾಶ್ ಮಾಡ್ತೀನಿ. ಬಟ್ಟೆನೂ ಕೂಡ ಎಲ್ಲ ಒಗೆದಿದ್ದಾಯಿತು, ಒಂದೆರಡು ಪಾತ್ರೆಗಳಿದ್ವು, ಹಂಗಾಗಿ ಅವನು ಕೂಡ ಎಲ್ಲನೂ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಅಡುಗೆ ಮನೆ ಆರ್ಗನೈಸ್ ಮಾಡಬೇಕು ಅಂತೇಳ್ಬಿಟ್ಟು ನನ್ನ ಮಗಳಿಗೆ ಹೇಳಿದ್ದೆ, ಇಲ್ಲಿ ಯಾವ ಥರ ಎಲ್ಲಿ ಸೆಟ್ ಮಾಡೋದು. ಅವಳು ಕೂಡ ಕೆಲವು ಕಿಚನ್ ಆರ್ಗನೈಸ್, ಮನೆಯೆಲ್ಲ ಆರ್ಗನೈಸ್ ಮಾಡೋದಕ್ಕೆ ತುಂಬ ಐಡಿಯಾ ಕೊಡ್ತಾಳೆ. ತುಂಬ ಐಡಿಯಾ ಕೊಡೋದೆಲ್ಲ ಅವಳೇ ಇದೆಲ್ಲ ಸೆಟ್ ಮಾಡೋದು ಅಂತಲೇ ಹೇಳ್ಬೋದು. ಮನೆಗೆ ಹಿಂಗೆ ಮಾಡೋಣಮ್ಮ, ಈ ಥರ ಇಡೋಣ, ಈ ಈ ಐಟಮ್ಸ್ ಎಲ್ಲ ಇಲ್ಲೇ ಇರಬೇಕು ಅಂತೇಳಿ ಅವಳು ಎಲ್ಲ ಇದು ಮಾಡೋಂಥದ್ದು. ನೋಡೋಣ ಯಾವ ರೀತಿ ಬರುತ್ತೆ ಅನ್ನೋ ಗೊತ್ತಿಲ್ಲ. ಅಡುಗೆ ಮನೆ ಸಿಂಪಲಾಗಿ ಸ್ವಲ್ಪ ಆರ್ಗನೈಸ್ ಮಾಡಬೇಕು. ಏನಕ್ಕೆ ಅಂದರೆ ಜಾಗ ಎಲ್ಲ ನೀವು ನೋಡ್ತಾ ಇರ್ಬೋದು, ಅಲ್ಲಿ ಅಡುಗೆ ಮಾಡಿದ ಪಾತ್ರೆನೂ ಕೂಡ ಇಡೋದಕ್ಕೆ ಜಾಗ ಎಲ್ಲ ತುಂಬ ಚಿಕ್ಕದು. ಸ್ವಲ್ಪ ಈ ಅಡುಗೆ ಮನೆ ದೊಡ್ಡದಿದ್ದರೆ ಚೆನ್ನಾಗಿರ್ತಿತ್ತು. ನಾನು ಒಬ್ಬರು ವ್ಯೂವರ್ಸು ಕೇಳ್ದಂಗೆ ಇಲ್ಲಿ ದೇವ್ರ ಗುಡು ಕೂಡ ಇಡೋದಕ್ಕೆ ಜಾಗ ಇಲ್ಲ. ದೇವ್ರ ಗುಡಿಗೂ ಕೂಡ ನಾನೊಂದು ಸಣ್ಣದಾದ ಒಂದು ಸ್ಪೇಸ್ ಅದಕ್ಕಾಗಿ ಕೊಟ್ಟಿದ್ದೀನಿ. ಆ ಸ್ಪೇಸು ಕೂಡ ಈ ಪಾತ್ರೆಗಳು ಏನಾದರೂ ಇಡೋದಕ್ಕೆ ಕೊಟ್ಟು ಇಟ್ಟಿದ್ದರೆ ಚೆನ್ನಾಗಿರ್ತೇನೋ ಅಂತೇಳಿ ಕೆಳಗಡೆ ಎಲ್ಲ ಸ್ಟೋರ್ ಮಾಡಿದ್ದೀನಿ, ಒಂದು ಟೇಬಲ್ ಹಾಕ್ಕೊಂಡು. ಅದೂ ಸಾಲದು, ಹಾಗಾಗಿ ಕೆಲವೊಂದಷ್ಟು ಐಟಮ್ಸ್ ನಾನು ಬೈ ಮಾಡಿದ್ದೀನಿ ಫ್ರೆಂಡ್ಸ್. ನೋಡೋಣ, ಆದರೆ ನಾನು ನಿಮ್ಮ ಜೊತೆ ಅದನ್ನು ಕೂಡ ಶೇರ್ ಮಾಡ್ಕೊತೀನಿ. ಇವಾಗಂತೂ ಸಾಯಂಕಾಲ ಆಗ್ತಾ ಬಂತು, ಸಾಯಂಕಾಲ ಆಗೋಗ್ಬಿಡುತ್ತೆ, ಏನೂ ಮಾಡೋಕ್ಕಾಗಲ್ಲ. ಅದು ಹೆಂಗೆ ಹೋಗುತ್ತೆ ಟೈಮ್ ಅಂತೂ ಗೊತ್ತೇ ಆಗೋದಿಲ್ಲ ಅಂತಲೇ ಹೇಳ್ಬೋದು. ಸಾಯಂಕಾಲ ಆದರೂ ಕೂಡ ಕೆಲವೊಮ್ಮೆ ನಮಗೆ ಸ್ನಾನನೂ ಕೂಡ ಆಗೋದಿಲ್ಲ. ಈಗ ಹೋಗಿತ್ತು ನಮ್ಮ ಒಂದು ಇವತ್ತಿನ ಒಂದು ಡೇ.
ಓಕೆ ಫ್ರೆಂಡ್ಸ್, ನೋಡ್ಕೊಂಬಂದ್ರಿ ಅಲ್ವಾ ನಾನು ಮಂಡಕ್ಕಿ ಉಸ್ಲಿ ಹೇಗೆ ಮಾಡ್ತೀನಿ, ಬಾಳೆಕಾಯಿ ಬಜ್ಜಿ ಇದೇ ಫಸ್ಟ್ ಟೈಮ್ ಮಾಡಿದ್ದಂಥದ್ದು, ಚೆನ್ನಾಗಿ ಬಂದಿತ್ತು, ಪರವಾಗಿಲ್ಲ. ಹೀಗೆ ಮಾಡಿದ್ದೆ ನಾನು ಕೂಡ. ನೀವೆಲ್ಲ ಹೇಗೆ ಮಾಡ್ತೀರಾ ಮಂಡಕ್ಕಿ ಉಸ್ಲಿ? ಯಾರ್ಯಾರಿಗೆಲ್ಲ ಗೊತ್ತು, ಯಾರೆಲ್ಲ ಟೇಸ್ಟ್ ಮಾಡಿದ್ದೀರಾ, ಯಾರ್ಯಾರ ಮನೇಲಿ ಇನ್ನೂ ಕೂಡ ಅದು ಕಂಟಿನ್ಯೂ ಆಗುತ್ತೆ ಮಂಡಕ್ಕಿ ಉಸ್ಲಿ ಅಂತ ಯಾರೆಲ್ಲ ಮಾಡ್ತೀರಾ ಅಂತ ದಯವಿಟ್ಟು ನನಗೆ ಕಮೆಂಟಲ್ಲಿ ತಿಳಿಸಿ ಆಯಿತಾ. ಹಾಗೆಯೇ ನಾನು ಒಂದು ಮಾತು ಹೇಳಿದ್ದೆ ನಿಮಗೆ, ನನ್ನ ಒಂದು ಸಬ್ಸ್ಕ್ರೈಬರು, ನನ್ನ ಒಂದು ವ್ಯೂವರ್ಸು ನನಗೆ ಒಂದು ಮಾತು ಕೇಳಿದರು. ಆ ಒಂದು ಮಾತು, ಆ ಒಂದು ಕ್ವಶನ್ಗೆ ನಾನಿವಾಗ ಆನ್ಸರ್ ಮಾಡೋ ಸಮಯ ಬಂದಿದೆ. ಏನು ಅಂತಂದರೆ, ನಿನ್ನೆ ನಿನ್ನೆ ಹಾಕಿದಂಥ ಒಂದು ವ್ಲಾಗಲ್ಲಿ ನಾನು ಏನಾಗಿತ್ತು ಅಂತ, ನನ್ನ ಒಂದು ಕತೆ ಏನಾಗಿತ್ತು ಅಂತಂದರೆ, ಎವ್ರಿ ಟೈಮ್ ನಾನು ಏನು ಹೋಗ್ತಿದ್ದೆ ಅಲ್ವಾ ಅಕ್ಕಿ ತರೋದಕ್ಕೆ, ಯಾವಾಗ ಹೋದಾಗ ಹೋಗ್ಬಿಟ್ಟು ಬೇಗ ಬರ್ತಿದ್ದೆ. ಕೆಲವೊಂದು ಸಲ ಜನ ಇಲ್ಲ ಅಂದರೆ ಬೇಗ ಬಂದ್ಬಿಡ್ತೀನಿ, ಕೆಲವೊಂದು ಸಲ ಹೆಬ್ಬೆಟ್ಟು ತಗೊಳ್ಳೋದಕ್ಕೆ ಸರ್ವರ್ ಸಿಗಲ್ಲ, ಹಿಂಗೆ ಏನಾದರೂ ಒಂದು ಪ್ರಾಬ್ಲಮ್ ಇರುತ್ತೆ, ಹಾಗಾಗಿ ಬೇಗ ಆಗೋದಿಲ್ಲ. ಅದಕ್ಕೂ ಮುಂಚೆ ಒಂದ್ಸಲ ಹೋಗಿದ್ದೆ, ಅದಕ್ಕೂ ಮುಂಚೆ ಹೋದಾಗ ನಾನು ಮ್ಯಾಗಿ ಎಲ್ಲ ಮಾಡ್ಕೊಟ್ಟು ಹೋಗ್ತಿದ್ದೆ. ಬಟ್ ಆದರೆ ಈ ಸಲ ಹೆಂಗಾಯ್ತು ಅಂತಂದರೆ, ಅನ್ಫಾರ್ಚುನೇಟ್ಲಿ ಅವರು ಬಾಗಿಲು ತೆಗಿಲ್ಲ ಬಾಗಿಲು ತೆಗಿಲ್ಲ ಹಿಂಗೆ ಆಗ್ತಾಯಿತ್ತು. ನೀನೇನು ಬಿಡು ಬಾಗಿಲು ತೆಗಿತಾರೋ ಇಲ್ಲ, ಮನೆಗೆ ಇರ್ತೀನಲ್ಲ ಮಾಡೋಣ ಅಂತ ಸ್ವಲ್ಪ ನೆಗ್ಲೆಕ್ಟ್ ಮಾಡಿದೆ. ಇಲ್ಲ ಕಣಮ್ಮ ಬಾಗಿಲು ತೆಗಿತೀವಿ ಅಂತ ಫೋನ್ ಮಾಡಿ ಹೇಳ್ಬಿಟ್ರು. ಓ ಅಂತ ಸಡನ್ನಾಗಿ ಇವಳು ಮ್ಯಾಗಿ ಮಾಡ್ಕೊಂಡು ಕುತ್ಕೊಳ್ಳೋ ಅಷ್ಟೊತ್ತಿಗೆ ಅಲ್ಲಿ ಸರ್ವರ್ ಸಿಗಲ್ಲಮ್ಮ ಬೇಗ ಬರಬೇಕು ಅಂತ ಬೇರೆ ಹೇಳ್ಬಿಟ್ರು. ಹಾಗಾಗಿ ನಾನು ಸರ್ವರ್ ಸಿಗೋದಿಲ್ಲ ಅನ್ನೋ ಒಂದು ಕಾರಣಕ್ಕೋಸ್ಕರ ಅವ್ರು ಫೋನ್ ಮಾಡಿದ ತಡ ಬಿಟ್ಟಿದ್ದೆ ಬಿಟ್ಟೆ ಹೋಗ್ಬಿಟ್ಟೆ ನಾನು ಹಳ್ಳಿಗೆ. ಹೋದಾದ್ಮೇಲೆ ಅಲ್ಲಿ ಹೆಬ್ಬೆಟ್ಟು ತಗೊಂಡು ಅಲ್ಲಿ ಅವ್ರು ಬೇರೆಯವರೆಲ್ಲ ಹೆಬ್ಬೆಟ್ಟು ತಗೊಂಡು ಬಂದು ಅಕ್ಕಿ ಕೊಡುವಷ್ಟು ಸ್ವಲ್ಪ ಲೇಟ್ ಆಯಿತು. ಆಮೇಲೆ ಬಂದ ನಂತರ ನಾನು ಅಡುಗೆನ ಪ್ರಿಪೇರ್ ಮಾಡೋದಕ್ಕೆ ಮೊಟ್ಟೆ ಸಾಂಬಾರು ಅಂದರೆ ಅಷ್ಟು ಈಸಿ ಅಲ್ಲ, ಏನು ಅವಲಕ್ಕಿ ಚಿತ್ರಾನ್ನ ಒಗ್ಗರಣೆ ಹಾಕ್ದಂಗೆಲ್ಲ ನೋಡಿ. ಹಾಗಾಗಿ ಮೊಟ್ಟೆ ಸಾಂಬಾರು ಮತ್ತು ಬ್ಯಾಟರ್ ಎಲ್ಲ ರೆಡಿ ಮಾಡಬೇಕಾಗಿತ್ತು. ಏನಂತಂದರೆ ದೋಸೆ ಮಾಡಲಿಕ್ಕೆ ಬ್ಯಾಟ್ರು ಅದೆಲ್ಲ ಮಾಡಬೇಕಾಗಿತ್ತು. ಹಂಗೆಲ್ಲ ಜೋಡಿಸ್ಕೊಂಡು ಮಾಡೋ ಅಷ್ಟೊತ್ತಿಗೆ ಅದರಲ್ಲೂ ಈ ಕರೆಂಟ್ ಬೇರೆ ಹೋಗೋದು ಬರೋದು ಈ ಥರದ್ದೆಲ್ಲ ಒಂದೊಂದು ಒಂದು ಸ್ವಲ್ಪ ಇತ್ತು. ಅಂದರೆ ಹೇಳ್ಬೇಕು ಅಂದರೆ ಇವತ್ತು ನಿನ್ನೆ ಕರೆಂಟ್ ಹೋಗಿಲ್ಲ, ಆಚೆ ಮನೆಯಲ್ಲೂ ಅದೇ ಥರನೇ ಇತ್ತು ಕರೆಂಟ್. ನಾನು ಆ ವ್ಲಾಗ್ ಮಾಡುವಾಗ ಮಾತ್ರ ಖಂಡಿತ ಇತ್ತು. ಆ ವ್ಲಾಗ್ ಮಾಡಿದಾಗ ನಾನು ಆ್ಯಕ್ಚುಲಿ
ಇಲ್ಲೇ ಇದ್ದೆ. ಆ ವ್ಲಾಗ್ ಮಾಡಿದ ನಂತರ ನಾನು ಊರಿಗೆ ಹೋಗಿ ಬಂದಿದ್ದಂಥದ್ದು. ಆ ಟೈಮಲ್ಲಿ ತುಂಬ ಕರೆಂಟ್ ಹೋಗ್ತಾಯಿತ್ತು. ಆ ಮಿಕ್ಸಿಗೆ ಹಾಕೋದಕ್ಕೋಸ್ಕರ ಒಂದು ಸ್ವಲ್ಪ ಒಂದು ಹಾಫ್ ಆನ್ ಅವರ್ ಏನು ಮುಕ್ಕಾಲು ಗಂಟೆನೇ ಟೈಮ್ ಹೋಗಿದೆ. ಇವೆಲ್ಲದರ ಜೊತೆಗೆ ಸೇರಿಕೊಂಡು ಅದನ್ನು ಜೋಡಿಸೋದು, ತರೋದು, ಮೊಟ್ಟೆ ಇರಲಿಲ್ಲ ಅಂದರೆ ಮೊಟ್ಟೆ ತಂದು ಇವೆಲ್ಲ ಮಾಡೋ ಅಷ್ಟೊತ್ತಿಗೆ ಟೈಮ್ ತುಂಬ ಆಗೋಗ್ಬಿಟ್ಟು ಮೂರುವರೆ ಆಗೋಯ್ತು ನಾನು ಊಟ ಮಾಡೋ ಅಷ್ಟೊತ್ತು. ಹಾಗಾಗಿ ಸ್ವಲ್ಪ ಲೇಟ್ ಆಯಿತು. ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಇವತ್ತು ತುಂಬ ಟೈಮ್ ಆಗಿದೆ, ನಂಗೆ ಭಯ ಆಗ್ತಿದೆ. ಈಗ ಊಟ ಮಾಡುವಾಗ ಕರೆಕ್ಟ್ ಟೈಮ್ಗೆ ಊಟ ಮಾಡಬೇಕು. ಏನಾದರೂ ಒಂದು ವ್ಯತ್ಯಾಸ ಆಯಿತು ಅಂತಂದರೆ ದೇಹದ ಒಂದು ಆರೋಗ್ಯದಲ್ಲಿ ಏರುಪೇರು ಆಗ್ಬೋದು, ಗ್ಯಾಸ್ಟ್ರಿಕ್ ಆಗ್ಬೋದು, ಈ ಥರ ಎಲ್ಲ ಆಗುತ್ತೆ. ಎದೆ ಒತ್ತದಂಗೆ ಆಗುತ್ತೆ, ಬೆನ್ನಲ್ಲಿ ಉಸು ಸಿಕ್ಕಾಕೊಂಡಂಗೆ ಆಗುತ್ತೆ. ಟೈಮಿಗೆ ಸರಿ ಊಟ ಅನ್ನೋದು ತುಂಬಾ ಮುಖ್ಯ ಆಗುತ್ತೆ. ಅಷ್ಟು ಊಟ ಮಾಡಲಿಲ್ಲ ಅಂದರೂ ಇಷ್ಟಾದರೂ ಟೈಮ್ ಟೈಮಿಗೆ ಸರಿಯಾಗಿ ಎಂಟು ಎಂಟೂವರೆಗೆ ಇಷ್ಟಾದರೂ ಊಟ ಮಾಡೋದು ಒಂದು ಅಭ್ಯಾಸ ಮಾಡ್ಕೊಳ್ಳೋದು ತುಂಬ ಒಳ್ಳೆಯದು ಅಂತಲೇ ಹೇಳ್ತೀನಿ. ಅದಕ್ಕೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೆ. ಅದಕ್ಕೆ ಪಾಪ ನನ್ನ ಒಂದು ವ್ಯೂವರ್ಸು, ನನ್ನ ಒಂದು ಸಬ್ಸ್ಕ್ರೈಬರ್ಸು, ಅವ್ರ ಹೆಸ್ರು ಹೇಳ್ಬೇಕಾ ಹೇಳ್ಬಾರ್ದೋ ಗೊತ್ತಿಲ್ಲ. ಅವ್ರು ಹೇಳಿದ್ರು, ನಾನು ಅವ್ರ ಹೆಸ್ರು ಹೇಳಿದರೆ ಅವ್ರು ಎಲ್ಲಿ ಬೇಜಾರು ಮಾಡ್ಕೊತಾರೆ ಅಂತ ನಾನು ಹೇಳ್ತಾ ಇಲ್ಲ, ಇಲ್ಲಾಂದರೆ ಅವ್ರ ಹೆಸ್ರು ನಾನು ತೊಗೊಂಡು ಹೇಳ್ತಾ ಇದ್ದೆ. ಪಾಪ ಅವರು ತುಂಬ ಕಾಳಜಿಯಿಂದ ಹೇಳಿದರು, ನಿಮ್ಮ ಮಗಳಿಗೆ ಅಡುಗೆ ಮಾಡೋದಕ್ಕೆ ಬರೋದಿಲ್ವಾ, ಅಥವಾ ಅವರು ಅಡುಗೆ ಮಾಡ್ಬೋದಲ್ವಾ, ಅಡುಗೆ ಮಾಡಿಕೊಂಡು ಅವಲಕ್ಕಿನ ಉಪ್ಪಿಟ್ಟು ಏನಾದರೂ ಮಾಡ್ಕೊಂಡು ತಿನ್ಬೋದಲ್ವಾ, ಏನಕ್ಕೆ ಅಷ್ಟೊಂದು ಮೂರುವರೆವರೆಗೂ ಇರಬಾರ್ದಂಗೆಲ್ಲ, ಮಕ್ಕಳು ಪಾಪ ಹೊಟ್ಟೆ ಹಸ್ಕೊಂಡಿರ್ತಾರೆ, ನಾವು ದೊಡ್ಡವರಾದರೆ ಏನೋ ಇರ್ತೀವಿ, ಮಕ್ಕಳು ಪಾಪ ಅವಕ್ಕೆ ಮಾಡಿಕೊಡ್ಬೇಕು, ನೀವಾದರೂ ಕೊಡೋಕ್ಕಾಗಿಲ್ಲ ಅಂದರೆ ಅವರಾದರೂ ಮಾಡ್ಕೊಂಡು ತಿನ್ಬೋದು, ಅದುವರೆಗೂ ಟೈಮ್ ಬಿಡಬಾರ್ದು, ಆರೋಗ್ಯದ ಕಡೆ ಗಮನ ಇರಬೇಕು ನಿಜ ಅಂತೇಳಿ ಪಾಪ ತುಂಬ ಕಾಳಜಿಯಿಂದ ಅವರು ನನಗೆ ಕಮೆಂಟ್ ಮಾಡಿದರು. ಏನು ಅಂತಂದರೆ, ಅದು ಸಡನ್ನಾಗಿ ಅವರು ಫೋನ್ ಮಾಡಿ ಇವತ್ತು ನಾನು ಬಾಗಿಲು ತೆಗೆಯೋದಿಲ್ಲ ಅಂತ ಅಂದ್ಕೊಂಡಿದ್ದೆ, ಸುಮ್ಮನೆ ಹಿಂಗೆ ಹೇಳ್ತಾರೆ ಅಂತೇಳಿ. ಅವ್ರು ಯಾಕಂದರೆ ಅಕ್ಕಿ ಕೊಡುವಾಗ ಅವರು ಬಾಗಿಲು ತೆಗ್ದಾಗಲೇ ನಾವು ಹೋಗ್ಬೇಕಾಗುತ್ತೆ, ಕೆಲವೊಂದು ಸಲ ಬಾಗಿಲು ತೆಗ್ದಿರ್ತಾರೆ, ಅವಾಗ ಸರ್ವರ್ ಸಿಗಲ್ಲ, ಈ ಒಂದೆಲ್ಲ ಪ್ರಾಬ್ಲಮ್ ಇರುತ್ತೆ. ಹಾಗಾಗ್ಬಿಟ್ಟು ಇವತ್ತು ಏನು ಬಾಗಿಲು ತೆಗ್ದು ನೆನ್ನೆನೂ ತೆಗ್ದಿಲ್ಲ, ಇವತ್ತು ತೆಗಿತಾರೆ ಹೆಂಗೋ ಅಂತ ಒಂದು ನೆಗ್ಲೆಕ್ಟಲ್ಲೇ ನಾನು ವೀಡಿಯೋ, ನನ್ನ ಒಂದು ಯೂಟ್ಯೂಬ್ ಕೆಲಸ, ಬೇರೆ ಕೆಲಸ, ಮನೆ ಕೆಲಸ ಈ ಥರದ್ದೇ ಮಾಡ್ಕೊಂಡು ಆರಾಮಾಗಿದ್ದೆ. ನಿಧಾನಕ್ಕೆ ಮಾಡ್ಕೊಳ್ಳೋಣ ಅಂಥೇಳಿ. ಆ ಟೈಮಲ್ಲಿ ಅವರು ಹ್ಞೂ ಬಾ ಬಾರಮ್ಮ ಕದ ಓಪನ್ ಇದೆ ಬಾ, ಬೇಗ ಸರ್ವರ್ ಸಿಗ್ತದೆ, ಬಂದು ಎಬ್ಬೆಟ್ಟು ಕೊಡು, ಅಕ್ಕಿ ತೊಗೊಂಡು ಹೋಗು ಅಂದ್ಬಿಟ್ರೆ ನಾನು ಬಿಟ್ಟಿದ್ದು ಬಿಟ್ಟು ಹೋದೆ. ಈಗ ನಾನು ಹೋಗೋ ಹೋಗೋದು ಲೇಟ್ ಆಗೋದು, ಸರ್ವರ್ ಸಿಗಲ್ಲ, ಅಲ್ಲಿ ವೇಟ್ ಮಾಡಬೇಕಾಗುತ್ತೆ ಅಂತ. ಅಲ್ಲಿ ನಾನು ಹೆಬ್ಬೆಟ್ಟು ಕೊಟ್ಟಿದ್ದಾದರೂ ಕೂಡ ಅವ್ರು ಬರೋದು ತುಂಬಾ ಲೇಟ್ ಆಯಿತು ಅಕ್ಕಿ ಕೊಡೋದಕ್ಕೆ. ಅಲ್ಲಿ ಸುಮಾರು ಜನ ಅವ್ರದ್ದೆಲ್ಲ ಹೆಬ್ಬೆಟ್ಟು ತೊಗೋಬೇಕು, ಅವ್ರದ್ದೆಲ್ಲ ತೊಗೊಂಡು ಬರೋದಕ್ಕೆ ಲೇಟ್ ಆಯಿತು. ಹಾಗಾಗಿ ನಾನು ಅಲ್ಲಿಂದ ಅಕ್ಕಿ ತೊಗೊಂಡು ಬರೋದು ತುಂಬಾ ಲೇಟ್ ಆಯಿತು. ಇಲ್ಲಿ ಎಲ್ಲ ಪ್ರಿಪೇರ್ ಮಾಡೋವಂಥದ್ದು ಲೇಟ್ ಆಯಿತು. ಕರೆಂಟ್ ಹೋಗೋದು ಬರೋದು ಅದೊಂದು ಪ್ರಾಬ್ಲಮ್ ಆಗಿ ಅವತ್ತು ತುಂಬಾ ಲೇಟ್ ಆಯಿತು. ಮೂರು ಮೂರುವರೆ ನಾವು ಊಟ ಮಾಡುವಾಗ ಅಷ್ಟೊಂದು ಹೆವಿ ಆಗಿ ಹೋಗ್ಬಿಟ್ಟಿತ್ತು. ಯಾವುದಾದ್ರೂ ದೇವ್ರಿಗೆ ಉಪವಾಸ ಇದ್ದಿದ್ರೆ ಅದು ದೇವ್ರಿಗೆ ತೃಪ್ತಿ ಆಗ್ತಿತ್ತೇನೋ ಗೊತ್ತಿಲ್ಲ, ಅಷ್ಟು ಟೈಮ್ ನಾವು ಇದ್ದಿದ್ದಂಥದ್ದು, ಅಷ್ಟು ಬ್ಯುಸಿ, ಅಷ್ಟು ನಾವು ಹಾರ್ಡ್ ವರ್ಕ್ ಮಾಡ್ತಾಯಿದ್ವಿ. ಅದು ತುಂಬಾ ಕೆಲಸ ಆಯಿತು. ಅಂದರೆ ಈ ಒಂದು ಹಾರ್ಡ್ ವರ್ಕಲ್ಲಿ ನನಗೆ ಊಟದ ಒಂದು ಗಮನನೇ ಇಲ್ಲ. ನನ್ನ ಮಗಳು ಕೂಡ ತುಂಬಾ ಪಾಪ ಅಮ್ಮನಿಗೋಸ್ಕರ, ಅಮ್ಮನ ಕಷ್ಟ ಅರ್ಥ ಮಾಡ್ಕೊಂಡು ಅವಳು ಹೊಟ್ಟೆ ಹಸಿವು ಎಲ್ಲೋ ಹೋಗ್ಬಿಡುತ್ತೆ. ಹಾಗಾಗಿ ಅವಳು ಕೂಡ ಜಾಸ್ತಿ ಹಠ ಮಾಡೋದಕ್ಕೆ ಹೋಗಲ್ಲ, ತುಂಬ ಹೊಟ್ಟೆ ಹಸಿವು ಅವಳಿಗೂ ಆಗಿರುತ್ತೆ. ಆದರೆ ನಮ್ಮಮ್ಮ ಏನು ಮಾಡುತ್ತೆ, ಅಮ್ಮನ ಸುಮ್ಮನೆ ಕುಂತು ನಿಂತು ಕಾಲ ಕಳೀತಾ ಇಲ್ಲ ನೋಡಿ. ಹಾಗಾಗಿ ಅದನ್ನು ಅವಳು ಅರ್ಥ ಮಾಡ್ಕೊತಾಳೆ. ನಮ್ಮಮ್ಮ ಏನು ಆರಾಮಿಲ್ಲ, ಕುಂತಿಲ್ಲ, ನಿಂತಿಲ್ಲ, ಸುಮ್ಮನೆ ಟೈಮ್ ಸ್ಪೆಂಡ್ ಮಾಡ್ತಾ ಇಲ್ಲ, ಅವ್ರು ತುಂಬ ಬ್ಯುಸಿ ಇದ್ದಾರೆ, ಅದ್ರಾಗ ಎಲ್ಲಿ ಮಾಡ್ಕೊಡ್ತಾರೆ ಅನ್ನೋದು ಮಕ್ಕಳು ಅರ್ಥ ಮಾಡ್ಕೊತಾವೆ ನೋಡಿ. ಅದು ತುಂಬಾ ದೊಡ್ಡದು ಅಂತಲೇ ಹೇಳ್ಬೋದು. ನಾನು ಮ್ಯಾಗಿನಾದರೂ ಮಾಡ್ಕೊಡ್ತಿದ್ದೆ ಅವತ್ತು ಸಡನ್ನಾಗಿ ಬಂದುಬಿಡ್ಬೇಕು ನೀವಂದರೆ
ಸರ್ವರ್ ಸಿಗಲ್ಲ ಅಂತ ಹೇಳ್ಬಿಟ್ರು. ಹಾಗಾಗಿ ಹೋಗ್ಬಿಟ್ಟಿದ್ದು, ಅದು ಮೇನ್ ತಪ್ಪಾಯಿತು. ಇನ್ನು ಮುಂದೆ ಆ ಥರ ಆಗಲ್ಲ. ಎಮರ್ಜೆನ್ಸಿ ನಾನು ಅಕ್ಕಿ ತಗೊಳ್ಳೋಂಥ ಮೂಮೆಂಟಲ್ಲಿ ಮ್ಯಾಗಿ ತಂದಿಟ್ಟು ಅವಳಿಗೆ ಸ್ವಲ್ಪ ಮ್ಯಾಗಿ ಮಾಡಿಕೊಟ್ಟೆ ನಾನು ಹೋಗ್ತೀನಿ. ಇದು ನನ್ನ ಮಗಳಿಗೋಸ್ಕರ ಪ್ರೀತಿಯಿಂದ ಹಾಕಿದಂಥ ಕಮೆಂಟ್, ನನ್ನ ಒಂದು ವ್ಯೂವರ್ಸ್ಗೋಸ್ಕರ ಹೇಳ್ತಿರೋಂಥ ಒಂದು ಮಾತು. ನನ್ನ ಮೇಲೆ, ನನ್ನ ಮಗಳ ಮೇಲೆ, ನನ್ನ ಒಂದು ಫ್ಯಾಮಿಲಿ ಮೇಲೆ ನೀವು ಇಷ್ಟೊಂದು ಕಾಳಜಿನ ತೋರಿಸಿದ್ದಕ್ಕೆ ತುಂಬಾ thank you ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹಾಗೆ ಮತ್ತೆ ನಾನು ಮುಂದಿನ ಒಂದು ಒಳ್ಳೆ ವ್ಲಾಗಲ್ಲಿ ಸಿಗ್ತೀನಿ ಅಂತ ಹೇಳ್ತಾ, okay, take care, bye, love you all.